ಆ ಸೊಪ್ಪಿದು.
ಹಾಂ, ಅದು ನೋಡಿ, ಅದು ಈ ಥರದ ಸೊಪ್ಪಿದು ಈ ಥರ ಇರುತ್ತೆ ನೋಡಿ.
ಹ್ಞೂ
ನಮ್ಮ ಕೀರೆ ಸೊಪ್ಪಿದೆಯಲ್ಲ ಆ ಥರನೇ ಇದೆ ಶೇಪು ಅದಿದೆಲ್ಲ.
ಹಾಂ, ಸೇಮ್ ಅದೇ ಥರ ಇದೆ. ಹಾಂ, ಹೌದು.
ಅದಕ್ಕೆ ಚೆರು, ಇದು ಸ್ವಲ್ಪ ಚಿಕ್ಕದಿದೆ, ಅದಕ್ಕೆ ಚೆರು ಅಂದರೆ ಮಲಯಾಳ ಭಾಷೆದು ಈ ಪ್ರಭಾವ ಜಾಸ್ತಿ ಇದೆಯಲ್ಲ ಈ ಕಡೆ, ಅದರಿಂದ ಚಿಕ್ಕದಕ್ಕೆ ಚೆರು ಅಂತ ಹೇಳೋದು ಇಲ್ಲಿ.
ಹಾಂ, ಅದು ಸ್ವಲ್ಪ. ಹಾಂ, ಹ್ಞೂ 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 ಇದು ಇದು ಅದ್ರದ್ದು ಬೇರೆ ಇದು
ಇದು ನನ್ನ ಹೇಳಿದೆ ನೀಲಿ ಗಿಡ, ಅಮರಿ ಅಂತ ಹೇಳಿದೆ ನೋಡಿ, ನೀಲಿ ಗಿಡ, ಅದರದ್ದು ನೀಲಿ ಗಿಡದ ಬೇರು ಇದು,
ಆಮರಿ ನೀಲಿ ಗಿಡ ಇದು. ಇವಾಗ ನೋಡಿ, ಈಗ ನೀಲಿ ಗಿಡದ ಬೇರು ಯಾ
ಬೇರು ಇದು. ಇದನ್ನ ಚೆನ್ನಾಗಿ ನೈಸ್ ಆಗಬೇಕು, ಗುದ್ದಿ ಇದು ಗಂಧದ ಥರ ಮಾಡ್ಬೇಕು ನಾವು.
ಗುದ್ದಿ ನೈಸ್ ಹಾಂ ಮಾಡಬೇಕು.
ಹ್ಞೂ, ಇದ್ರ ಜೊತೆಗೆ ಮಿಕ್ಸ್ ಮಾಡಿ ಅದಕ್ಕೆ.
ಇದೆಲ್ಲ ಹಾವು ಕಡಿದ್ರೆ ಮೆಡಿಸಿನ್ಸ್ ಇದು ಪ್ರಿಪೇರ್ ಮಾಡ್ತಾ ಇರೋದು.
ಹ್ಞೂ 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 ಕೈ ತುಂಬ ದಪ್ಪ ಐತಲ್ವ, ನಾವು ಬೇವಿನ ಕೆತ್ತೆದು ಕಷಾಯ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಯಾವ ಭಾಗ ಯಾವ ಭಾಗದಲ್ಲಿ ಹಾವು ಕಚ್ಚಿರುತ್ತೆ ಆ ಭಾಗದಲ್ಲಿ ಮುಳುಗಿಸ್ಬೇಕು ಇದನ್ನು.
ಹಾಂ, ಆ ಭಾಗ ಕಾಲಾದರೆ ಕಾಲು, ಕೈಯಲ್ಲಿ.
ಅಂದರೆ ವಿಷನೆಲ್ಲ ಫಿಲ್ಟ್ರ್ ಮಾಡೋಕ್ಕೆ ಅದು ಎಳ್ಕೊಳ್ಳುತ್ತೆ ಇದು ಕಷಾಯ.
ಹ್ಞೂ ಹ್ಞೂ ಇವಾಗ ನೀವು ನೋಡ್ತಾ ಇದ್ದೀರಾ ಒಂದಷ್ಟು ಇದು ಏನೇನೋ ಚಕ್ಕೆ, ನನಗೆ ಗೊತ್ತಿಲ್ಲ, ಮೇಡಮ್ ಜೊತೆ ಹೇಳಿಸ್ತೀನಿ. ಇಷ್ಟೆಲ್ಲ ಮೆಟೀರಿಯಲ್ ಇದೆ, ಈ ಯಾವ್ದಾದ್ರು ಒಂದು ಪ್ರಿಪೇರ್ ಮಾಡೋಣ.
ಹಾಂ ಹಾಂ ಇದನ್ನು ನಾನು ಇದರಲ್ಲಿ ವಿಷ ಚಿಕಿತ್ಸೆದನ್ನು ಮಾಡ್ತೀನಿ.
ಮೇಡಮ್, ಈಗ ಯಾವ್ದು ಮಾಡ್ತೀರಾ ಹಾವು ಕಚ್ಚಿರೋದಕ್ಕೆ?
ಹಾವು ಕಚ್ಚಿದ್ದಕ್ಕೆ ಹಾವು ಕಚ್ಚಿದ್ದಕ್ಕೆ ಮೇಯ್ನಾಗಿ ಮಾಡುವಂಥದ್ದು ಇದು.
ಹ್ಞೂ ಹಾಂ,
ನಾನು ಈಗ ಬೇರುಗಳೆಲ್ಲ ತಂದು ರೆಡಿ ಮಾಡಿ ಇಟ್ಕೊಂಡಿರುವಂಥದ್ದು. ಇದನ್ನೆಲ್ಲ ಪುಡಿ ಮಾಡಲಿಕ್ಕಿದೆ. ಇದು ಹಾಗೆ ಬೇರನ್ನು ಚಿಕ್ಕ ಚಿಕ್ಕ ತುಂಡಾಗಿ ಮಾಡಿರುವಂಥದ್ದು.
ಇದು ಯಾವ ಬೇರು ಮೇಡಮ್? ಇದು
ಹೇಳ್ತೀನಿ ನಾನು ನಿಮಗೆ ನೋಡಿ. ಇದರಲ್ಲಿ ಈ ಮಿಶ್ರ ಇದೆಯಲ್ಲ, ಈ ಮಿಶ್ರ ಇದೆಯಲ್ಲ, ಇದರಲ್ಲಿ ಹತ್ತು ಥರ ಮದ್ದು ಇದೆ, ಹತ್ತು ಥರ ಇದೆ ಇದರಲ್ಲಿ ಒಟ್ಟು.
ಒಂಥರ ಸ್ಮೆಲ್ ಇದೆ. ಹಾಂ, ಹತ್ತು ಥರದ್ದು. ಹಾಂ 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 ಹ್ಞೂ ಹ್ಞೂ ಹ್ಞೂ
ನೋಡಿ, ನಾನು ಇದರಿಂದ ತೆಗೆದಿಟ್ಟಿದ್ದೀನಿ, ಈಗ ಗೊತ್ತಾಗಬೇಕಲ್ಲ ಅದಕ್ಕೋಸ್ಕರ. ನೋಡಿ, ಇದು ಪಾಂಡಿಗೆಡ್ಡೆ ಅಂತ ಹೇಳೋದು.
ಪಾಂಡಿಗೆಡ್ಡೆ ಇದು.
ಪಾಂಡಿಗೆಡ್ಡೆ ಕೇಳಿದ್ದೀರಾ?
ಹಾಂ, ನಂಗೆ ಗೊತ್ತಿಲ್ಲ, ಅದು ಕೇಳಿ ನಾವು ಕೇಳಿಲ್ಲ.
ಕೇಳಿದ ಇಲ್ಲಿ ಎಲ್ಲ ಕೇಳಿದ್ದಾರೆ, ನೀವು ಕೇಳಿಲ್ಲ ಅನ್ಕೋತೀನಿ. ಹಾಂ, ಇದು ಪಾಂಡಿಗೆಡ್ಡೆ, ಇದು ಜ್ಯೇಷ್ಠ ಮಧು.
ಜ್ಯೇಷ್ಠ ಮಧು, ಈ ಜ್ಯೇಷ್ಠ ಮಧು ಕೇಳಿದ್ದೀನಿ, ನಮ್ಮ ಅತ್ತೆ ಬಳಸ್ತಾರೆ ಇದನ್ನ, ಅದಕ್ಕೆ ಕೇಳಿದ್ದೀನಿ.
ಹಾಂ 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 ಹೌದೌದು. ಹ್ಞೂ, ಕೆಮ್ಮಿಗೆ ಕಫಕ್ಕೆ ಸಾಧಾರಣ ಜನರಲ್ ಆಗಿ ಎಲ್ಲರೂ ಬಳಸ್ಕೋತಾರೆ.
ಹಾಂ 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 ಅದು ಈ ಚಿಕ್ಕ ಮಕ್ಳಿಗೆ ಏನಾದರೂ ಆದರೆ ಇದು ನಮ್ಮ ಅತ್ತೆ ಕೊಡ್ತಾರೆ.
ಹಾಂ ಹೌದು, ಕಫಕ್ಕೆ ನೋಡಿ, ಅದೇ ಹೇಳಿದ್ದು, ಕೆಮ್ಮು ಕಫಕ್ಕೆಲ್ಲ ಚಕ್ ಚಿಕ್ಕ ಮಕ್ಕಳಿಗೆಲ್ಲ ಬಳಸ್ತಾರೆ ಅದನ್ನು.
ಹಾಂ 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 ಹಾಂ
ಇದು ಬ ಇದು ಜ್ಯೇಷ್ಠ ಮಧು.
ಹಾಂ
ಇದು ನೋಡಿ ಈಶ್ವರ ಬಳ್ಳಿ ಅಂತ, ಈ ಥರದ್ದು ಈಶ್ವರ ಬೇರು ಅಂತ ಹೇಳ್ತಾರೆ.
ಈಶ್ವರ ಬಳ್ಳಿ. ಹಾಂ, ಇದು ಗೊತ್ತಿರಲಿಲ್ಲ ಮೇಡಮ್. ಇದು ಇದು ನೋಡಿ ನೀವು, ಇದು ಈಶ್ವರ ಬಳ್ಳಿ.
ಇದು ಬಳ್ಳಿ, ಅದು ಬೇರು, ಇದು ಬೇರು.
ಇದು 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 ಅದ್ರದ್ದು ಬೇರಿದು.
ಹ್ಞೂ, ಅದ್ರದ್ದು ಬೇರು. ಹ್ಞೂ, ಅದು ಬಳ್ಳಿ ಥರ ಇರುವಂಥದ್ದು ಅದು, ಆಯಿತಾ.
ಹಾಂ, ಮತ್ತೆ ನೆಕ್ಸ್ಟು ಹಾಂ ಹ್ಞೂ
ಇದು ಮತ್ತು ಇದು ನೋಡಿ, ನಮ್ಮ ಇದು ನುಗ್ಗೆ ಮರ ಇದೆಯಲ್ಲ, ನುಗ್ಗೆ ಮರದ್ದು ಕೆತ್ತೆ ಆಯಿತಾ.
ನುಗ್ಗೆ ಮರ. ಹಾಂ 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 ಅದ್ರ ಮೇಗಡೆ ಸಿಪ್ಪೆ.
ಇದು ನುಗ್ಗೆ ಮರದ್ದು ಕೆತ್ತೆ.
ಹಾಂ ಹ್ಞೂ ಬಾಗೆ.
ಇದು ಬಾಗೆ ಅಂತ ಹೇಳ್ತಾರೆ ನೋಡಿ, ಬಾಗೆ ಅಂತ ಮರ, ಒಂದು ಮರ ಇದೆ ಬಾಗೆ ಮರ, ಅದರಲ್ಲಿ ಫರ್ನಿಚರ್ ಎಲ್ಲ ಮಾಡ್ತಾರೆ.
ಹೌದಾ? ಹಾಂ, ಅದು ಬಾಗೆ ಮರ.
ಬಾಗೆ ಮರದ ಇದು ಕಾ ಇದು ಸಿಪ್ಪೆ, ಹಾಂ, ಕಾಂಡ ಕಾಂಡ ಇದು ಆಯಿತಾ.
ಹಾಂ ಹ್ಞೂ ಸಿಪ್ಪೆ ಮೇ ಕಾಂಡ ಇದ್ರದ್ದು. ಹ್ಞೂ
ಇದು ಆಯ್ತಲ್ಲ. ಇದು ನೆಗ್ಗಿಲು ಮುಳ್ಳು ಅಂತ, ಗೋಕ್ಷುರ ಅಂತ ಹೇಳ್ತಾರೆ ಮಲಯಾಳದಲ್ಲಿ, ನೆಗ್ಗಿಲ ಮುಳ್ಳು ಅಂತ ಹೇಳ್ತಾರೆ ನೋಡಿ, ಇದು ಗೋಕ್ಷುರ ಆಯಿತಾ.
ನೆಗ್ಗಿಲ ಮುಳ್ಳು. ಹಾಂ ಹ್ಞೂ ಹ್ಞೂ ಹ್ಞೂ
ಇದು ಬೇವಿನ ಕೆತ್ತೆ, ಬೇವಿಂದು ಕೆತ್ತೆ ಆಯಿತಾ.
ಬೇವಿಂದು. ಹಾಂ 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 ಇಷ್ಟನ್ನು ಮಿಶ್ರ ಮಾಡ್ಕೋಬೇಕು.
ಮತ್ತು ಇದಕ್ಕೇನು ಮಾಡಬೇಕಂದ್ರೆ ನಾವು ಅರಿಶಿಣನ ಮಿಕ್ಸ್ ಮಾಡ್ತೀವಿ.
ಅರಿಶಿಣನ.
ಅರಿಶಿಣ ಇದರಲ್ಲಿ ಮಿಕ್ಸ್ ಮಾಡಿದರೆ ಬೇಗ ಹಾಳಾಗ್ಬಿಡುತ್ತೆ ಉಳಿದ ಮದ್ದು ಸಹ.
ಹ್ಞೂ ಹಾಂ ಹಾಂ ಹಾಂ
ಅದ್ರ ಅದರಿಂದ ನಾವು ಮತ್ತೆ ಇದೆಲ್ಲ ಪುಡಿ ಪೌಡ್ರ್ ಮಾಡಿ ಇಟ್ಕೊಂಡು ನೋಡಿ, ಈ ಥರ ಪೌ ಬೇಕು ಅಂದಾಗ ಅದನ್ನು ಇದು ನೋಡಿ, ಇದಿದೆಯಲ್ಲ ಇದರದ್ದು ಪೌಡರ್ ಇದು ನೋಡಿ.
ಬೇಕು ಮೆಡಿಸನ್ ಬೇಕು ಅಂದಾಗ ಅದನ್ನು ಮಿಕ್ಸ್ ಮಾಡ್ಕೋತೀರಾ? ಹ್ಞೂ
ನಾವು ಈ ಥರ ಇದು ಅಂದರೆ ಇದು ಫೈನ್ ಪೌಡ್ರಲ್ಲ, ಇದು ಈಗ ಈಗ ನೋಡಿ, ಇದು ಒಂದು ರೌಂಡ್ ಪೌಡ್ರ್ ಆಗಿರುವಂಥದ್ದು.
ಹಾಂ
ಇದಕ್ಕೆ ಇದು ಇನ್ನೊಂದು ಸರಿ ಮಾಡಲಿಕ್ಕಿದೆ.
ಒಂದು ರೌಂಡು. ಹ್ಞೂ ಈ ಇದೆಲ್ಲನೂ ನೀವು ನೋಡ್ತಾ ಇದ್ದೀರಲ್ಲ, ಇದನ್ನೆಲ್ಲ ಪುಡಿ ಮಾಡಿ ಈ ಥರ ಪೌಡ್ರ್ ಮಾಡಿ ಇಟ್ಕೊಂಡಿದ್ದಾರೆ.
ಇದೆಲ್ಲವನ್ನು ಹ್ಞೂ ಈ ಥರ ಮಾಡಿ ರೆಡಿ ಮಾಡಿಟ್ಟು. ಯಾಕೆ ಗೊತ್ತಾ, ಈಗ ನಾವು ರಾತ್ರಿ ಕೆಲವೊಮ್ಮೆ ಸಮಯ ಇಲ್ಲ ಹಾವು ಕಚ್ಚಿ ಬರೋದಕ್ಕೆ.
ಹ್ಞೂ ಹೌದು ಹೌದು ಹೌದು.
ಕೆಲವರು ಬೆಳಗಿನ ಜಾವ ಬರ್ತಾರೆ, ಕೆಲವರು ಸಾಯಂಕಾಲ ಬರ್ತಾರೆ.
ಹಾಂ ಹ್ಞೂ
ಎಷ್ಟೊತ್ತಿಗೆ ಬರ್ತಾರೆ ಅಂದರೆ ನಾವು ಇದನ್ನೆಲ್ಲ ಮಾಡಿ ತಯಾರಿ ಮಾಡಿ ಕಾಯುವಷ್ಟು ಸಮಯ ಇರೋದಿಲ್ಲ.
ಹೌದು ಹೌದು.
ಅದಕ್ಕೆ ಇದನ್ನು ನಾವು ರೆಡಿ ಮಾಡಿ ಇಟ್ಕೊಂಡಿರ್ತೀವಿ.
ರೆಡಿ ಮಾಡಿ ಇಟ್ಕೊಂಡಿರ್ತೀರ.
ತಕ್ಷಣ ಒಂದು ಫಸ್ಟ್ ಏಡ್ ಮಾಡಲಿಕ್ಕೆ, ಬೇರೆ ಇನ್ನೂ ಮೆಡಿಸನ್ಗಳಿದೆ, ಬಟ್ ಸ್ಟಾರ್ಟಿಂಗಲ್ಲಿ ಇದನ್ನು ಕೊಡಲೇಬೇಕು.
ಹ್ಞೂ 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 ಹ್ಞೂ
ಅದಕ್ಕೋಸ್ಕರ ಇದನ್ನು ನಾವು ರೆಡಿ ಮಾಡಿ ಇದು ಇನ್ನೊಂದು ಸಾರಿ ಪೌಡ್ರು ಮಾಡಿ,
ಇದೊಂದ್ಸರಿ ನೀವು ಯಾವ್ದ್ರಲ್ಲಿ ಪೌಡ್ರ್ ಮಾಡ್ಕೋತೀರಾ ಮೇಡಮ್?
ಏನು ಹೇಳಿ, ಇದನ್ನು ನಂತರ ಮಿಕ್ಸಿಲಿ ಮಾಡ್ಕೋದು.
ಇದು ಮಿಕ್ಸಿಲಿ ಮಾಡ್ಕೋತೀರಾ?
ಇದನ್ನು ಇಲ್ಲ, ಇದು ಕಲ್ಲಲ್ಲೇ ಮಾಡೋದು.
ಅದು ಕಲ್ಲಲ್ಲಿ ಗೆಜ್ಜಿ ಅದಾದಮೇಲೆ ಆದಮೇಲೆ ಗುದ್ದಿ.
ಕಲ್ಲಲ್ಲೇ ಗುದ್ದಿ, ಕದ್ ಕಲ್ಲಲ್ಲೇ ಗುದ್ದಿ ಅಂದರೆ ಇದು ಒಂದು ಸರಿ ಆಗಲ್ಲ, ಇದು ಕನಿಷ್ಠ ಒಂದು ಹತ್ತು ಸಾರಿ ಆದರೂ ಬಿಸಿಲಿಗಿಟ್ಟು ಪುನಃ ಮಾಡಿ, ಇದು ಬೇರುಗಳಲ್ವಾ, ಪೌಡ್ರ್ ಆಗಲ್ಲ, ಪುಡಿ ಮಾಡಿ ಪುನಃ ಬಿಸಿಲಲ್ಲಿಟ್ಟು ಪುನಃ ಪುಡಿ ಮಾಡಿ ಹಾಗೆ ಮಾಡಬೇಕು.
ಹ್ಞೂ ಅದು ತುಂಬ ಇಟ್ಟು ಒಣಗಿಸ್ಬೇಕು. ಹೌದು. ಹ್ಞೂ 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 ಹ್ಞೂ
ಒಂದು ಏಳೆಂಟು ಸರಿ ಆದರೂ ಮಾಡುವಾಗ ಈ ಥರ ಸಿಗುತ್ತೆ ಅಷ್ಟೆ.
ಹ್ಞೂ ಹ್ಞೂ
ಇದನ್ನು ಪುನಃ ಮಾಡಲಿಕ್ಕಿದೆ, ಪುನಃ ಇನ್ನೂ ಬಿಸಿಲಲ್ಲಿಟ್ಟು ಮಿಕ್ಸಿಲಿ ಮಾಡಬೇಕು.
ಈಗ ಮತ್ತೆ ಇದನ್ನು ಬಿಸಿಲಲ್ಲಿ ಒಣಗಿಸಿ.
ಇದೊಂದು ಸ್ವಲ್ಪ ಬಿಸಿಲಲ್ಲಿ ಇಡಬೇಕು, ಆಗ ಸ್ವಲ್ಪ ಬಿಸಿ ಆಗುವಾಗ ಬೇಗ ಪೌಡ್ರ್ ಆಗುತ್ತಲ್ವ, ಅದರಿಂದ ಪುನಃ ಬಿಸಿಯಲ್ಲಿಟ್ಟು ಮತ್ತು ಇದಕ್ಕೆ ಅರಿಶಿಣನ ನಾವು ನೆಕ್ಸ್ಟ್ ಮಿಕ್ಸ್ ಮಾಡ್ಕೋತೇವೆ ಯೂಸ್ ಮಾಡುವಾಗ.
ಹಾಂ ಹೌದು. ಹ್ಞೂ ಅರಿಶಿನ ಪುಡಿನ ಸೇರಿಸಿ. ಯಾವ ಥರ ಅರಿಶಿನ ಯಾವ ಥರ?
ಅದು ನಮ್ಮ ಮಾಮೂಲಿ ಅರಿಶಿಣದ ಕೊನೆ ನಾವು ಡೈಲಿ
ಹ್ಞೂ ಹಾಂ ಅರಿಶಿನ ಕೊನೆ ಮನೆಯಲ್ಲೇ ಬೆಳೆದಿರೋ ಅಂಥದ್ದು
ಉಪಯೋಗ ಮನೆಯಲ್ಲೇ ಬೆಳೆದಿರುವ, ಇಲ್ಲೆಲ್ಲ ಬೆ ನಮಗೆ ಸಿಗುತ್ತೆ, ಲೋಕಲಲ್ಲಿ ಬೆಳೆದಿರುವಂಥದ್ದು.
ಸಿಗುತ್ತೆ. ಅಂದರೆ ಸಿಟಿ ಕಡೆ ಎಲ್ಲ ಸಿಗಲ್ಲ, ಅದಕ್ಕೆ ಕೇಳಿದೆ.
ಹಾಂ, ಇಲ್ಲೇ ನಾವಿಲ್ಲೇ ಅಲ್ಲೂ ಕೊನೆ ಸಿಗುತ್ತಲ್ಲ ಅರಿಶಿಣದ್ದು, ಅದನ್ನು ಇದಕ್ಕೆ ಮಿಕ್ಸ್ ಮಾಡ್ಕೋತೀವಿ.
ಹ್ಞೂ ಆ ಕೊನೆನ ನೀವು ಹಾಕಿ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಅದು ಯಾವ ಹೊಟ್ಟೆಗೆ ಕೊಡ್ತೀರಾ?
ಅದನ್ನೇನಿಲ್ಲ, ಅದೇನು ಇಷ್ಟು ಕಷ್ಟ ಇಲ್ಲ. ಕುಡಿಲಿಕ್ಕೂ ಕೊಡ್ತೀವಿ, ಹಚ್ಚಲಿಕ್ಕೆ ಕೊಡ್ತೀವಿ.
ಕುಡಿಲ ಹಚ್ಚಲಿಕ್ಕೆ ಕೊಡ್ತೀರಾ?
ಹಾಂ ಹಾಂ ಮತ್ತು ಬೇವಿನ ಕೆತ್ತೆದು ಕಷಾಯ ಸಹ ಮಾಡ್ತೀವಿ.
ಹಾಂ.
ಕಾಲು ಬೀಗೆಲ್ಲ ಬಂದಿರುತ್ತಲ್ಲ, ದಪ್ಪ ಎಲ್ಲ ಬಂದಿರುತ್ತಲ್ಲ.
ಈಗ ಅವ್ರು ಅವ್ರಿಗೆ ಒಬ್ರಿಗೆ ಹಾವು ಕಚ್ಚಿದೆ ಅಂತಂದಾಗ ಪೂರ್ತಿಯಾಗಿ ನೀವೇನು ಮೆಡಿಸನ್ ಮಾಡ್ತೀರಾ ಮೇಡಮ್?
ಹ್ಞೂ ಈಗ ಫಸ್ಟು ಇದು ಒಂದು, ಮತ್ತು ಇನ್ನೊಂದು ಪೌಡ್ರ್ ಇದೆ, ಈ ಈಶ್ವರ ಬೇರು ಮತ್ತು ಕುಡಿಲಿಕ್ಕೆ ನೋಡಿ ಈ ಪೌಡ್ರ್ ಇದಲ್ಲ, ಇದು ಇದೆ ನೋಡಿ, ಈ ಪೌಡ್ರ್ ಇದೆಯಲ್ಲ,
ಹ್ಞೂ ಹ್ಞೂ
ಹಾಂ ಇದು ಈ ಇದು ಇದು ಗೋಕ್ಷುರ.
ಗೋಕ್ಷುರ ಅಂತ ಇದು.
ಹಾಂ, ಇದು ಪೌಡ್ರು ನೋಡಿ, ಇದೆಲ್ಲ ಇದಿದೆ ನೋಡಿ, ಇದು ಹಾಂ ಇದು ನಾವು ಆಗಲೇ ತೋರಿಸಿದ್ವಿ.
ಹಾಂ, ಈ ಪೌಡ್ರ್. ಹಾಂ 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 ಇದೇನು? ಹ್ಞೂ ಹ್ಞೂ
ಇದರಲ್ಲಿರುವಂಥದ್ದು ಮೇಯ್ನು. ಅಂದರೆ ಇದನ್ನು ಇದನ್ನು ಹೊಟ್ ಕುಡಿಲಿಕ್ಕೆ ಕೊಡಬೇಕು ಅಂತಿಲ್ಲ ಎಲ್ಲ ಕೇಸ್ಗಳಲ್ಲಿ, ಕೆಲವು ಕೇಸ್ಗಳಲ್ಲಿ ಮಾತ್ರ ಕೊಡ್ತೀವಿ ಅಷ್ಟೇ.
ಹ್ಞೂ ಕೇಳು. ಹಾಂ ಹಾಂ
ಇದು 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 ಮತ್ತು ಇಲ್ಲಿ ಎಷ್ಟು ಮದ್ದು ಇದೆ ಇದು, ಇದರ ಇದು ಶುಂಠಿ ಪೌಡ್ರು, ಶುಂಠಿ ಪೌಡ್ರು ಇದನ್ನು ಇದು ಇದು ಎರಡನ್ನು ಸೇರಿಸಿ
ಶುಂಠಿ ಪೌಡ್ರ್. ಹ್ಞೂ ಶುಂಠಿ ಪೌಡ್ರ್ ಹೇಗೆ ಗಮ್ ಅಂತಿದೆ ಅಂದರೆ ನೀವು ನಿಜ ಒಂದು ಪಾಯಸ ಹೇಗೆ ಗಮ್ ಅನ್ನೋದು ಹಾಗೆ ಗಮ್ ಅಂತ ಇದೆ ಮಾತ್ರ. ಇದೊಂದು ಗಮ್ಮ ಹೇಗಿದೆ ನೋಡ್ತೀನಿ.
ಹ್ಞೂ
ಇದೊಂಥರ ಡಿಫ್ರೆಂಟ್ ಆಗಿದೆ. ಮುಲ್ತಾನಿ ಮುಟ್ ಮಿಟ್ಟಿದು ಸ್ಮೆಲ್ ಇರುತ್ತಲ್ಲ ಆ ಥರ ಇದೆ ಇದು.
ಹಾಂ ಸ್ಮೆಲ್ ಬರ್ ಸ್ವಲ್ಪ ಹಾಗೆ ಬರುತ್ತೆ. ಹ್ಞೂ ಜ್ಯೇಷ್ಠ ಮಧುದು ಹಾಗೆ ಸ್ವಲ್ಪ ಮುಲ್ತಾನಿ ಮಿಟ್ಟಿ ಥರನೇ ಬರುತ್ತೆ.
ಹಾಂ ಹ್ಞೂ
ಇದು ಸಹ ಜ್ಯೇಷ್ಠ ಮಧುನ ಸಹ ಫೇಸ್ ಪ್ಯಾಕಿಗೆಲ್ಲ ನಾನು ಯೂಸ್ ಮಾಡ್ತೀನಿ.
ಬಳಸ್ತಾರೆ.
ತುಂಬ ಗಾಯಗಳು ಕಲೆಗಳೆಲ್ಲ ಇರುತ್ತಲ್ಲ, ಅದಕ್ಕೆ ನಾನು ಫೇಸ್ ಪ್ಯಾಕ್ ಮಾಡ್ತೀನಿ, ಅದಕ್ಕೆ ಸಹ ಮಿಕ್ಸ್ ಮಾಡ್ತೀನಿ ನಾನು ಅದೇ.
ಹೌದಾ? ಹಾಂ, ಕಳಗಲ್ಗೆಲ್ಲ ಇದ್ದರೆ. ಹಾಂ ಹ್ಞೂ ಹ್ಞೂ ಈಗ ಒಬ್ಬರು ಅದೇ ಹಾವು ಕಚ್ಚಿ ಬಂದರೆ ಅದು ಪೂರ್ತಿ ಮೆಡಿಸಿನ್ಸ್ ಹೇಗಿರುತ್ತೆ ನಿಮ್ಮದು?
ಹ್ಞೂ ಹ್ಞೂ ಇವಾಗ ಫಸ್ಟು ಬರ್ತಾರಲ್ವ, ಬಂದ ತಕ್ಷಣ ನಾವು ಅವ್ರಿಗೆ ಒಂದು ಕಾಲಲ್ಲಿ ನೀರಿಡಕ್ಕೆ ಚೆನ್ನಾಗಿ ಅದನ್ನು ಕ್ಲೀನ್ ಮಾಡಿಸ್ತೀವಿ. ಎಲ್ಲಿ ಯಾವ ಸ್ಪಾಟಲ್ಲಿ ಕಚ್ಚಿದೆ ಅದನ್ನು ಚೆನ್ನಾಗಿ ಕ್ಲೀನ್ ಮಾಡಿಸ್ತೀವಿ.
ಹೇಗೆ ಕಚ್ಚಿದೆ?
ಕ್ಲೀನ್ ಮಾಡಿದ ತಕ್ಷಣ ಈ ನಾವು ಮಂತ್ರ ನೀರು ಉಯ್ತೀವಿ ಪಾತ್ ಒಂದು ಪಾತ್ರೆಯಲ್ಲಿ.
ಹ್ಞೂ ಹ್ಞೂ
ಅದಕ್ಕೆ ಮಂತ್ರದ ಅಕ್ಕಿ ಕಾಳೆಲ್ಲ ಹಾಕಿ ಒಂದು ಮ ಹೇಳಲಿಕ್ಕಿದೆ, ಮಂತ್ರ ಹೇಳಲಿಕ್ಕಿದೆ.
ಹ್ಞೂ ಹ್ಞೂ
ಆ ಮಂತ್ರವನ್ನು ಹೇಳಿ ಅಕ್ಕಿನ ಅಕ್ಕಿ ಹಾಕ್ತೀವಿ ಅದಕ್ಕೆ ಒಂದು ಒಂದು ಚೊಂಬಿಗೆ ಹಾಕಿ ಅದನ್ನು ಎಲ್ಲಿ ಯಾವ ಜಾಗದಲ್ಲಿ ಅದು ತಾಗಿದೆ ಕಚ್ಚಿದೆ ಆ ಜಾಗಕ್ಕೆ ಹಾಕ್ತೀವಿ.
ಹ್ಞೂ ಹ್ಞೂ ಅದು ಕಚ್ಚಿದೆ.
ನೀರನ್ನ ಹಾಕಿ ಮತ್ತು ಇದು ಇದು ಪೌಡ್ರ್ ಕೊಡ್ತೀವಿ ನಾವು ಕುಡಿಲಿಕ್ಕೆ.
ಹ್ಞೂ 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 ಹಾಂ ಮೇಡಮ್, ಇದು ಯಾವುದು?
ಈಗ ಹೇಳಿದೆ ಅಲ್ಲ, ಇದು ಎರಡು ಥರದ ಪೌಡ್ರ್ ಇದೆ, ಇನ್ನೊಂದು ಹಸಿಮದ್ದು ಇದೆ.
ಕೀರೆ ಚ ಆ ಸೊಪ್ಪಿದು.
ಇದು ಚೆರುಚೀರೆ ಅಂತ ಹೇಳಿದೆ ಅದು ನೋಡಿ, ಅದು ಈ ಥರ ಸೊಪ್ಪಿದು ಈ ಥರ ಇರುತ್ತೆ ನೋಡಿ.
ಹ್ಞೂ
ನಮ್ಮ ಕೀರೆ ಸೊಪ್ಪಿದೆಯಲ್ಲ ಆ ಥರನೇ ಇದೆ ಶೇಪ್ ಅದಿದೆಲ್ಲ.
ಹಾಂ, ಸೇಮ್ ಅದೇ ಥರ ಇದೆ. ಹಾಂ, ಹೌದು.
ಅದಕ್ಕೆ ಚೆರು, ಇದು ಸ್ವಲ್ಪ ಚಿಕ್ಕದಿದೆ, ಅದಕ್ಕೆ ಚೆರು ಅಂದರೆ ಮಲಯಾಳ ಭಾಷೆದು ಈ ಪ್ರಭಾವ ಜಾಸ್ತಿ ಇದೆಯಲ್ಲ ಈ ಕಡೆ, ಅದರಿಂದ ಚಿಕ್ಕದಕ್ಕೆ ಚೆರು ಅಂತ ಹೇಳೋದು ಇಲ್ಲಿ ಮಲಯಾಳದಲ್ಲಿ.
ಹಾಂ, ಅದು ಸ್ವಲ್ಪ. ಹಾಂ ಹ್ಞೂ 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 ಹಾಂ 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 ಇದು ನಿಮ್ಮ ಇಲ್ಲಿ ತೋಟದಲ್ಲೇ ಸಿಗುತ್ತಾ?
ಅಂದರೆ ಸಣ್ಣದಾಗಿರುವಂಥ ಕೀರೆ ಅಂತ ಅರ್ಥ. ಹ್ಞೂ, ಇದು ಬೇಕಷ್ಟು ಇದೆ, ಕಾಡು ಥರ ಬೇಕಾದಷ್ಟಿದೆ.
ಬೇಕಾದಷ್ಟಿದೆ, ಕಾಡು ಥರದಷ್ಟೇ ಬೇಕು.
ನಾವು ರಾತ್ರಿ ಎಲ್ಲ ಬೇಕಾದರೆ ಅಂತೇಳಿ ಇಲ್ಲಿ ಸ್ವಲ್ಪ ಹಾಕೊಂಡಿದ್ವಿ.
ಹಾಂ, ಇಲ್ಲೇ ತಗೋತೀರಾ ಬೇಕಿದ್ರೆ?
ಹಾಂ, ಇಲ್ಲೇ ತಗೋತೀವಿ. ಅಂದರೆ ಸ್ವಲ್ಪ ಗಿಡನ ತಂದು ಇಲ್ಲಿ ಹಾಕೊಳ್ಳೋ.
ಹ್ಞೂ ಹ್ಞೂ ಇದು ಇದು ಅದರದ್ದು ಬೇರೆ ಇದು
ಕೆಲವೊಮ್ಮೆ ಇದು ನನ್ನ ಹೇಳಿದೆ ನೀಲಿ ಗಿಡ, ಅಮರಿ ಅಂತ ಹೇಳಿದೆ ನೋಡಿ, ನೀಲಿ ಗಿಡ, ಅದರದ್ದು ನೀಲಿ ಗಿಡದ ಬೇರು ಇದು,
ಆಮರಿ ನೀಲಿ ಗಿಡ ಇದು. ನೋಡಿ, ಈಗ ನೀಲಿ ಗಿಡದ ಬೇರು ಯಾ ಯಾವ ಥರ ಇದೆ ಅಂದರೆ ಇದೇ ಇದು ಬೇರು.
ಬೇರು ಇದು. ಹ್ಞೂ ನೋಡಿ, ಹಾಂ ನೋಡಿ ಕಲ್ಲು ಥರ ಇದೆ ಇದು.
ಹಾಂ, ಇದನ್ನು ಗುದ್ದಿ ನೈಸ್ ಹಾಂ
ಇದು ನಾನು ಇದನ್ನು ಚೆನ್ನಾಗಿ ನೈಸ್ ಆಗಬೇಕು, ಗುದ್ದಿ ಇದು ಗಂಧದ ಥರ ಮಾಡ್ಬೇಕು ನಾವು.
ಮಾಡಬೇಕು.
ಹ್ಞೂ, ಇದ್ರ ಜೊತೆಗೆ ಮಿಕ್ಸ್ ಮಾಡಿ ಅದಕ್ಕೆ. ಹ್ಞೂ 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 ಇದನ್ನು ಫಸ್ಟು ಇದನ್ನು ಗುದ್ದಬೇಕು.
ಇದೆಲ್ಲ ಹಾವು ಕಡಿದ್ರೆ ಮೆಡಿಸಿನ್ಸ್ ಇದು ಪ್ರಿಪೇರ್ ಮಾಡ್ತಾ ಇರೋದು. ಇದನ್ನು ಅರೆದ್ಬೇಕು. ಹ್ಞೂ
ಇದನ್ನು ಗುದ್ದಿ ಚೆನ್ನಾಗಿ ಇದನ್ನು ಫಸ್ಟು ನೈಸ್ ಮಾಡಬೇಕು.
ಹ್ಞೂ
ಇದನ್ನು ಮಿಕ್ಸ್ ಮಾಡಿದರೆ ಲೇಟು ಆಗ್ತದೆ, ಮತ್ತು ಬೇಗ ಸವಿಯಲ್ಲ.
ಹಾಂ, ಸವಿಯಲ್ಲ. ಅದಕ್ಕೆ ಇದನ್ನು ಸಪ್ರೇಟು.
ಈಗ ಇದು ಇದು ಬೇಗ ಆಗುತ್ತಲ್ವಾ ಹಸಿ ಇರೋದ್ರಿಂದ.
ಹಾಂ,
ಇದನ್ನು ಇದನ್ನು ಸಪ್ರೇಟ್ ಮಾಡ್ಕೊಳ್ಳೋದು ಫಸ್ಟು. ಇದನ್ನು ಚೆನ್ನಾಗಿ ಗುದ್ದಬೇಕು ನೋಡಿ. ಇಷ್ಟು ಸಾಕು, ಒಂದೊತ್ತಿಗೆ ಇಷ್ಟು ಸಾಕಾಗ್ತದೆ. ಇಷ್ಟು ಇದು ಬೇಡ, ಇಷ್ಟು ಬೇಡ.
ಸಾಕಾಗುತ್ತಾ? ಹಾಂ ಹಾಂ, ಒಂಚೂರು ಸ್ವಲ್ಪ.
ಇದು ಒಂದು ಒಂದು ಡೋಸ್ ಅಂತ ತಿಳ್ಕೊಳ್ಳುವ.
ಹಾಂ, ಒಂದು ಡೋಸ್ ಕೊಡಬೇಕು ಅಂದರೆ ಹಾಂ, ಆಗ ಸ್ವಲ್ಪ ಸ್ವಲ್ಪ ಬಳಸ್ಕೋತೀರಾ?
ಒಂದು ಡೋಸಿಗೆ ಅಂದರೆ ಫಸ್ಟು ಬಂದ ತಕ್ಷಣ ಕೊಡಬೇಕು, ಆಮೇಲೆ ನಿಧಾನಕ್ಕಲ್ವ ಕೊಡೋದು. ಸ್ವಲ್ಪ ನೋಡಿ, ಸ್ವಲ್ಪ ಸ್ವಲ್ಪ ಬೇಕಾದಾಗ ಮಾಡ್ಕೊಳ್ಳೋದು.
ಹಾಂ ಹಾಂ, ಫಸ್ಟು ಇದು.
ಮತ್ತು ಇದನ್ನು ಮಾಡಿಡೋಕ್ಕಾಗಲ್ಲ, ಇದು ಫ್ರೆಶ್ಶಾಗೆ ಮಾಡಿ ಕೊಡುವಂಥದ್ದು.
ಹಾಂ, ಓ, ಆವಾಗಲೇ ಮಾಡಿಕೊಡ್ಬೇಕು.
ಹಾಂ, ಇದನ್ನು ಇಟ್ಟರೆ ಅದ್ರದ್ದು ಶಕ್ತಿನೂ ಕಡಿಮೆ ಆಗುತ್ತೆ.
ಹ್ಞೂ, ಕಡಿಮೆ ಆಗ್ಬಿಡುತ್ತೆ.
ಹ್ಞೂ, ಮತ್ತೆ ಮಿಕ್ಸ್ ಮಾಡ್ಕೊಳ್ಳೋದು.
ಹಾಂ, ಇದು ಎರಡನ್ನೂ ಮಿಕ್ಸ್ ಮಾಡಿಕೊಡೋದು ಮತ್ತೆ.
ಮಿಕ್ಸ್ ಮಾಡಿ ಇದು ಮಾಡಿ ಚೆನ್ನಾಗಿ ಗಂಧ ಥರ ಅರಿಬೇಕು.
ಹ್ಞೂ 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 ಹ್ಞೂ
ನಾವೇನು ಮಾಡ್ತೀವಿ, ಸ್ವಲ್ಪ ಲೇಟ್ ಆದರೆ ಇಷ್ಟು ಒಂದು ಮೀಡಿಯಮ್ ಮಾಡಿ ಮಿಕ್ಸಿಗೆ ಹಾಕ್ಕೊಳ್ಳೋದು.
ಹ್ಞೂ ಮಿಕ್ಸಿಗೆ ಹಾಕೊಬಿಡ್ತೀರಾ?
ತಕ್ಷಣ ಕೊಡಬೇಕಲ್ವ ಒಂದು ರೌಂಡು.
ಹೌದು, ಈ ಕಲ್ಲಲ್ಲಿ ಅರಿಯೋಕೆ ತುಂಬ ಲೇಟ್ ಆದರೆ.
ತುಂಬ ಲೇಟ್ ಆಗ್ತದೆ, ಟೈಮ್ ಜಾಸ್ತಿ ಬೇಕಲ್ಲ.
ಹ್ಞೂ ಹ್ಞೂ ಅದಕ್ಕೆ ಈ ಥರ.
ಆದ್ದರಿಂದ ಇದು ಒಂದು ಇಷ್ಟು ಮಾಡಿಕೊಂಡ್ರೆ ಮತ್ತು ಇದು ಮಿಕ್ಸಿಲೂ ಸವಿಯಲ್ಲ, ಬ್ಲೇಡಿಗೆ ಸಿಕ್ಕಲ್ಲ, ಇದು ಬೇರು ಕಟ್ಟಾಗ್ಬಿಡುತ್ತೆ ಬ್ಲೇಡೆ.
ಹ್ಞೂ ಹಾಂ, ಅದು ಈ ಬೇರು ಹೋಗಲ್ಲ ಇದು. ಹ್ಞೂ ಹ್ಞೂ
ಎಷ್ಟೋ ಬ್ಲೇಡ್ ಕಟ್ಟಾಗಿದೆ ಹಂಗೆ.
ಹ್ಞೂ ಎರಡು ಮಿಕ್ಸ್ ಮಾಡಿ.
ಇದೆರಡು ಮಿಕ್ಸ್ ಮಾಡಿ ಚೆನ್ನಾಗಿ ನೈಸ್ ಮಾಡಿ ಗ್ಲಾಸಿಗೆ ಅರ್ಧ ಗ್ಲಾಸ್ ಕುಡಿಬೇಕು.
ಹ್ಞೂ
ಇದನ್ನ ಪ್ರತಿ ಮೂರು ಹೊತ್ತು ಕೊಡಬೇಕು, ಮೂರೊತ್ತು ಕೊಡಬೇಕು, ಮೂರೊತ್ತು ಸಹ ಅರ್ಧೇ ಕೊಡಬೇಕು, ಮಾಡಿಡ್ಲಿಕ್ಕಾಗೋದಿಲ್ಲ.
ಮೂರು ಹೊತ್ತು ಕೊಡಬೇಕು. ಹ್ಞೂ
ಇದನ್ನ ಫ್ರೆಶ್ ಆಗೇ ಇರಬೇಕು.
ಮಾಡಿ ಫ್ರೆಶ್ಶಾಗೇ ಇರಬೇಕಿದು. ಇದು ಅರ್ದು ಇಡ್ ಇಡೋದೆಲ್ಲ ಇಲ್ಲ.
ಹಸಿಮದ್ದಲ್ಲಿ ಸಿಗುವಷ್ಟು ಶಕ್ತಿ ಒಣಗಿದ ನಂತರ ಸಿಕ್ಕಲ್ಲ.
ಹ್ಞೂ ಒಣಗಿರೋದು ಸಿಗಲ್ಲ.
ಅದಕ್ಕೆ ಇದನ್ನು ನೇರವಾಗಿ ಹಸಿಮದ್ದೇ ಕೊಡೋದು.
ಅಂದರೆ ಇದು ಎಲ್ಲ ಕೇಸಿಗೆ ಬೇಕಾಗಲ್ಲ, ಸ್ವಲ್ಪ ಸೀರಿಯಸ್ ಆಗಿ, ಹಾಂ ಸೀರಿಯಸ್ ಆಗಿ, ಹಾಂ ತುಂಬ ಲೇಟಾಗಿ, ಕೆಲವರು ಎರಡು ದಿನ ಆದಮೇಲೆ ಬಂದವರು ಇದ್ದಾರೆ.
ತುಂಬ ಸೀರಿಯಸ್ ಇದೆ ಅನ್ನೋರಿಗೆ ಇದನ್ನು. ಓ
ಇಷ್ಟು ಚಿಕ್ಕ ಅಂದರೆ ದೊಡ್ಡ ಇದು ಮ್ಯಾಕ್ಸಿಮಮ್ ಇದರ ನನ್ನ ಕಿರುಬೆರಳಿನ ಅರ್ಧ ಇರುತ್ತೆ ಅಷ್ಟೇ.
ಓ ಅಷ್ಟು ದಪ್ಪ ಇರುತ್ತೆ.
ದೊಡ್ಡದು ಅಂದರೆ ಅದೇ ಲಾಸ್ಟ್, ಅದಕ್ಕಿಂತ ದೊಡ್ಡ ಬೇರು ಬರಲ್ಲ.
ಹ್ಞೂ ಇವಾಗ ಇನ್ನೂ ತುಂಬ ನೈಸ್ ಮಾಡಬೇಕು ಅದನ್ನು.
ಮಾಡಿ ನೈಸ್ ಮಾಡಬೇಕು. ಹೌದೌದು,
ನಾವು ಚಿಕ್ಕದ್ರಲ್ಲಿ ಮೆಹಂದಿ ಹಾಕೊಳ್ಳೋಕ್ಕೆ ನೈಸ್ ಮಾಡ್ಕೋತಿದ್ವಿ ಹಂಗೆ.
ಮಾ ಹಾಗೆ ಅಂದ್ಕೊಳ್ಳಿ, ಮೆಹಂದಿ ಅಂದ್ಕೊಳ್ಳಿ.
ಹಾಂ
ಮೆಹಂದಿನೂ ಸ್ವಲ್ಪ ಕಡಿಮೆ ಆದರೆ ತೊಂದರೆ ಆಗಲ್ಲ, ಇದು ನೈಸೇ ಆಗಬೇಕು.
ಹಾಂ ಅದು ಇದು ಮಾತ್ರ ತುಂಬ ನೈಸ್ ಇರಬೇಕು.
ಹ್ಞೂ ಇದಕ್ಕೆ ತಣ್ಣೀರೇ ಸೇರಿಸಿದ್ರಾಯ್ತು, ಬಿಸಿನೀರೇನು ಬೇಡ.
ತಣ್ಣೀರು ಸೇರಿಸ್ಬೇಕು. ಹ್ಞೂ
ಇಶ್ ಇಷ್ಟು ಕುಡಿಬೇಕು. ಏನಿಲ್ಲ, ಇದು ಡೈರೆಕ್ಟು ಕುಡಿಯೋದೆ. ನೀವು ಇದನ್ನು ಕೊಡ್ತಾ ಇರಿ, ನಾನು ಹೇಳ್ದೆ ಅಲ್ಲ ಹಸಿರು ಮದ್ದು ಹಾವು ಕಚ್ಚಿದವರಿಗೆ, ಇದು ಕೊಟ್ಕೊಂಡು ಕೊಟ್ಕೊಂಡು ಒಂದೊಂದು ಹೊತ್ತಿಗೂ ಸಹ ಬೀಗು ದಪ್ಪ ಕಡ ಕಡಿಮೆ ಕಡಿಮೆ ಹಾಕ್ಕೊಂಡು ನನಗೆ ಆಶ್ಚರ್ಯ ಆಗ್ತಾಯಿತ್ತು, ಎಷ್ಟು ಶಕ್ತಿ ಇದೆ ನೋಡೋಕ್ಕೆ.
ಡೈರೆಕ್ಟಾಗಿ ಕುಡಿಯೋದು. ಹೌದಾ? ಹ್ಞೂ ಅಲ್ಲ, ನಾನು ಕೇಳಿ ನಿಜ ಆಶ್ಚರ್ಯ ಆಗ್ಬಿಡ್ತು.
ಕಾಡಲ್ಲಿ ಸೊಪ್ಪು ಬೆಳೆದಂಗೆ ಬೆಳೆದಿದೆ ಇದು, ಈ ಹುಲ್ಲು ಬೆಳೆದಂಗೆ ಬೆಳೆದಿದೆ ಇದು ನಮ್ಮ ತೋಟದಲ್ಲಿ.
ಹೌದು, ಅಲ್ಲ, ಏನೇನೋ ಗಿಡ ಅಂತ ಎಲ್ಲೆಲ್ಲೋ ಇದ್ರೆ ಕಿತ್ತಾಕ್ಬಿಡ್ತೀವಿ ನೋಡಿ, ಎಷ್ಟೊಂದು ಮೆಡಿಸಿನ್ಸ್ ಇರುತ್ತೆ ಇದರಲ್ಲಿ.
ಹಾಂ ನಿಜ ಹೌದು.
ಇದು ಇದನ್ನು ಹಂಗೇನೆ ಕುಡಿಯೋದಷ್ಟೇ,
ಇದನ್ನ ಹಂಗೆ ಕುಡಿದ್ರೆ ಆಯಿತು ನೋಡಿ, ಟೇಸ್ಟ್ ಮಾಡಿ, ಏನಾಗಲ್ಲ, ಅಷ್ಟು ಕಹಿ ಏನಿಲ್ಲ.
ಕುಡಿಬಹುದು. ಹ್ಞೂ ಇದು ನನಗಾಗಲ್ಲಪ್ಪ.
ನಮಗೇನಷ್ಟು ಗೊತ್ತಾ ಕಹಿ ಎಲ್ಲ ಅನಿಸುತ್ತೆ, ನಾವು ಸಾಧಾರಣ ಟೇಸ್ಟ್ ಮಾಡ್ತಾ ಇರ್ತೀವಲ್ವಾ, ಇದಕ್ಕಿಂತ ಸ್ಟ್ರಾಂಗ್ ಇರೋದೆಲ್ಲ, ಅದರಿಂದ ಇದು ತುಂಬ ಕಹಿ ಅಂತ ಅನ್ಸಲ್ಲ, ಒಂದು ಟೆನ್ ಪರ್ಸೆಂಟ್.
ಹೌದು, ಅಂದರೆ ಅವ್ರಿಗೆ ನಾಲ್ ಹಾಂ ನೋಡಿ, ಈ ಥರ ಮೆಡಿಸಿನ್ಸ್ ಎಲ್ಲ ಕುಡಿಬೇಕು.
ಹ್ಞೂ ಹಾವು ಕಚ್ಚಿದ್ರೆ ಅದಕ್ಕೆ ಜಾಗ್ರತೆಯಾಗಿರಿ ಅಂತೇಳಿ ಹಾವಿಂದ ಇಂಥದ್ದೆಲ್ಲ ಕುಡಿಬೇಕಾಗ್ತದೆ.
ಹಾವು ಕಚ್ಚಿದ್ರೆ ಜಾಗೃತವಾಗಿರಿ, ಇಲ್ಲಾಂದರೆ ಇದನ್ನೆಲ್ಲ ಕ ಇದು ಕುಡಿದ್ಬಿಟ್ಟು ಯಪ್ಪ ಯಾರು ಕುಡಿತಾರಪ್ಪ ಇದನ್ನೆಲ್ಲ.
ಹೌದೌದು. ಆಮೇಲೆ ನಾವೇ ಕಷಾಯ ಮಾಡ್ತೀವಿ ಇದರ ನಂತರ. ಅಂದರೆ ಇದೆಲ್ಲವನ್ನ ಎಲ್ಲ ಪೇಷಂಟ್ಗೂ ಬೇಕಾಗಲ್ಲ.
ಹ್ಞೂ ಅಂದರೆ ಕ್ರಿಟಿಕಲ್ ಹೇಗಿರುತ್ತೆ ಅವರು ನೋಡಿಕೊಂಡು.
ಹಾಂ, ಕ್ರಿಟಿಕಲ್ ಸ್ಟೇಜಲ್ಲಿ ಅದಾಗ ಒಂದು ನೋಡಿ, ಅದು ಈಗ ಕಚ್ಚಿದ ತಕ್ಷಣ ಬಂದರೆ ಇದೇ ಸಾಕಾಗ್ಬಿಡುತ್ತೆ, ನಾವೊಂದು ಹಸಿ ಮದ್ದಿಗೆ ಹೋಗೋದು ಬೇಡ.
ಹ್ಞೂ ಈಗೆಲ್ಲ ಎಲ್ಲ ಹಾವುಗಳು ಕಚ್ಚಿದ್ರೆ ಇದೇ ಮೆಡಿಸನ್ನ ಅಥವಾ ಬೇರೆ ಬೇರೆ ಹಾವು?
ಹಾಂ, ಬೇರೆ ಬೇರೆ ಇದೆ, ಅದೇ ಹೇಳ್ತಾ ಇರೋದು ನಾನು.
ಓ
ಈಗ ಎಲ್ಲ ಒಂದು ಫಸ್ಟ್ ಏಡ್ ಅಂತಿದೆ, ಅದನ್ನು ಎಲ್ಲದಕ್ಕೆ ಫಸ್ಟು ಬಂದ ತಕ್ಷಣ ಕಾಮನ್ ಆಗಿ ಮಾಡ್ಬೋದು.
ಹ್ಞೂ
ಆದರೆ ನಾವು ಅದು ಸ್ವಲ್ಪ ಸಮಯ ನೋಡಿಕೊಂಡು ಅಬ್ಸರ್ವೇಷನಲ್ಲಿ ಇರ್ತೀವ ಇಟ್ಟಿರ್ತೀವಲ್ಲ, ಆವಾಗ ಒಂದು ಒಂದು ಗಂಟೆ ಅರ್ಧ ಗಂಟೆ ನೋಡ್ತೀವಿ.
ಹ್ಞೂ
ಅರ್ಧ ಗಂಟೆ ನೋಡುವಾಗ ಅದ್ರದ್ದು ಹೇಗೆ ಅದು ಚೇಂಜ್ ಆಗ್ತಾ ಇದೆ, ಕಡಿಮೆ ಆಗ್ತಾ ಇದೆಯಾ, ನೋವು ಜಾಸ್ತಿ ಆಗ್ತಾ ಇದೆಯಾ, ಅಥವಾ ಬೀಗು ಜಾಸ್ತಿ ಅಂದರೆ ಬೀಗು ಅಂದರೆ ಸ್ವೆಲ್ಲಿಂಗ್ ಜಾಸ್ತಿ ಆಗ್ತಾ ಇದೆಯಾ, ಅದನ್ನೆಲ್ಲ ಗಮನಿಸ್ಕೊಂಡು ನೆಕ್ಸ್ಟ್ ಟ್ರೀಟ್ಮೆಂಟಿಗೆ ಹೋಗಬೇಕು.
ಹ್ಞೂ ಹಾಂ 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 ಹ್ಞೂ ಹ್ಞೂ
ನಾವೀಗ ಒಂದು ಕೊಟ್ಟಿದ್ದೀವಿ ಅಂತೇಳಿ ನಮ್ಮ ಸುಮ್ಮನೆ ಇರೋಕ್ಕಾಗಲ್ಲ.
ಹೌದು
ಅದು ನೆಕ್ಸ್ಟು ಅದು ಜಾಸ್ತಿ ಆಗ್ತಾ ಇದೆಯಾ, ಯಾಕಂದರೆ ವಿಷ ವಿಷದ ಪರ್ಸೆಂಟೇಜ್ ಎಷ್ಟು ಹೋಗಿದೆ ಅಂತ ನಮಗೆ ಗೊತ್ತಿಲ್ಲಲ್ಲ.
ಅಂತ ನೋಡ್ಕೊಂಡು ಹ್ಞೂ
ಅದು ನಮಗೆ ನೆಕ್ಸ್ಟು ಹೇಗೆ ಅದು ಜಾಸ್ತಿ ಆಗ್ತಾ ಇದೆ ಅನ್ನುವಂಥದ್ದನ್ನು ನೋಡಿ ನಾವು ಡಿಸೈಡ್ ಮಾಡಬೇಕಾಗ್ತದೆ.
ನೋಡಿಕೊಂಡು ಬೇರೆ ಬೇರೆ ರೀತಿ ವಿಧ ವಿಧಾನ ಚೇಂಜ್ ಮಾಡ್ಕೊಂಡು ಕೊಡ್ತೀರಾ.
ಬೇರೆ ವಿಧಾನನ ನೆಕ್ಸ್ಟು ಚೇಂಜ್ ಮಾಡಿ ಚೇಂಜ್ ಮಾಡಿ ನಾವು ಮೆಡಿಸಿನ್ ಕೊಡಬೇಕಾಗ್ತದೆ.
ಈಗ ತುಂಬ ಈಗ ನಾಗರಾವೆಲ್ಲ ಕಚ್ಬಿಟ್ರೆ ಅದು ಕ ವಿಷ ಜಾಸ್ತಿ ಏರುತ್ತೆ, ಆಗ ಬದುಕೋ ಚಾನ್ಸಸ್ ಎಲ್ಲ ತುಂಬ ಕಮ್ಮಿ ಇರುತ್ತೆ.
ಹ್ಞೂ ಜಾಸ್ತಿ ಇರುತ್ತೆ. ಹಾಂ
ಅದನ್ನೆಲ್ಲ ನೀವು ಕಡಿಮೆ ಮಾಡಿರೋದು ಇದೆಯಾ?
ಹಾಂ ಇದೆ ಇದೆ.
ಹ್ಞೂ
ಅಂದರೆ ತುಂಬ ಸಿವಿಯರಾಗಿ ಸಾಯಕ್ಕಾಗುವಂಥ ಸ್ಟೇಜಿಗೆ ಬಂದದ್ದು ಯಾವುದು ಬರಲಿಲ್ಲ ನನಗೆ.
ಅಲ್ಲ ನೋಡೋಕ್ಕಾಗಲ್ಲ. ಹ್ಞೂ
ಬಂದದಲ್ಲಿ ನಾನು ನೂರಕ್ಕೆ ನೂರು ಯಾರನ್ನ ಸಹ ನಾನು ವಾಸೆ ಮಾಡದೆ ಕಳಿಸಿಲ್ಲ, ಕಡಿಮೆ ಮಾಡದೆ ನೂರಕ್ಕೆ ನೂರು.
ಹ್ಞೂ ನೂರಕ್ಕೆ ನೂರು ಕ
ಹ್ಞೂ ನಾನು ಬಂದವ್ರನ್ನ ಎಲ್ಲರನ್ನ ಸಹ ನಾನು ಗುಣ ಮಾಡಿದ್ದೀನಿ.
ಹ್ಞೂ
ಯಾರೂ ನಮ್ಮಲ್ಲಿ ಬಂದು ಪುನಃ ಜಾಸ್ತಿ ಆಯಿತು ಅಂತೇಳಿ ಇನ್ನೊಂದು ಕಡೆಗೆ ಹೋದ ಪೇಷಂಟ್ ಒಂದು ಪೇಷಂಟು ಇಲ್ಲ.
ಹೋಗೋರಿಲ್ಲ ಇಲ್ಲ.
ಎಲ್ಲರನ್ನ ನನಗೆ
ಎಷ್ಟು ಜನನ ಆ ಥರ ರೆಡಿ ಮಾಡಿದ್ದೀರಾ ಮೇಡಮ್? ಈಗ ಹುಷಾರಿಲ್ದಿರೋರ್ನ
ನಾನೊಂದು ಒಂದು ಒಂದು ಇನ್ನೂರರಿಂದ ಇನ್ನೂರೈವತ್ತು. ಹ್ಞೂ ನನಗೆ ಎಲ್ಲ ಕಡೆ ಬರ್ತಾರೆ, ಕಾಸರಗೋಡು ಈ ಕಡೆ, ಸುಳ್ಯ ಕಡೆ, ಕಾಞಂಗಾಡು, ಮ್ಯಾಂಗ್ಳೂರು, ಮಡಿಕೇರಿ, ಈಗ ಭಾಗಮಂಡಲ, ಸುಮಾರು ಒಂದು ನೂರು ಕಿಲೋಮೀಟ್ರ್ ಸುತ್ತಮುತ್ತ ಎಲ್ಲ ಬಂದ್ಬಿಡ್ತಾರೆ.
ಇನ್ನೂರ ಐವತ್ತು ಜನ. ಹ್ಞೂ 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 ಹ್ಞೂ
ಮತ್ತು ಹೆಚ್ಚಾಗಿ ಬರೋದು ಇಲ್ಲಿ ಪ್ಲ ಕೇರಳದ್ದು ಪ್ಲ್ಯಾಂಟೇಷನ್ ಇದೆಯಲ್ಲ, ಅಲ್ಲಿ ಅಲ್ಲಿ ವರ್ಕ್ ಮಾಡ್ತಾರೆ.
ನೂ ವರ್ಕ್ ಮಾಡ್ತಾರಲ್ಲ ಅಲ್ಲಿ.
ಮತ್ತು ಟ್ಯಾಪಿಂಗ್ ಮಾಡ್ತಾರೆ, ರಬ್ಬರ್ ಟ್ಯಾಪಿಂಗು, ಅಲ್ಲಿ ಮರಗಳಲ್ಲೆಲ್ಲ ಇರುತ್ತೆ, ಕಚ್ಬಿಡುತ್ತೆ.
ಹಾಂ ಹೌದು. ಹ್ಞೂ ಕಚ್ಬಿಡುತ್ತೆ. ಹ್ಞೂ
ಅದರಲ್ಲಿ ಒಂದು ಕೇಸಂತೂ ಒಂದು ಅಜ್ಜ, ಒಂದು ಎಂ ಎಪ್ಪತ್ತೈದರಿಂದ ಎಂಬತ್ತು ವಯಸ್ಸಿರ್ಬೋದು, ಮರ ಹತ್ತಕ್ಕೆ ಹೋಗುವಾಗ ಕಚ್ಚಿದು.
ಹ್ಞೂ ಯಾವ ಹಾವು ಕಚ್ಚಿದ್ದು?
ಅದು ಹಸಿರಾವು ಅಂತೇಳಿ, ಸ್ವಲ್ಪ ಹ್ಞೂ ಸ್ವಲ್ಪ ಒಳ್ಳೆ ವಿಷ ಇದ್ದ ಹಾವು.
ಹಸಿರು. ಹಾಂ ಅಪ್ಪ, ಅದು ಹೌದು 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 ಹೌದು.
ಅವ್ರು ಏನು ಮಾಡಿದ್ರು ಅಂದರೆ ಹಾಸ್ಪಿಟ್ಲಿಗೆ ಹೋಗಿ ಎರಡು ದಿನ ಅಲ್ಲೇ ಅಡ್ಮಿಟ್ ಆಗಿ ಹಾಸ್ಪಿಟ್ಲಿಂದ ಬೇರೆಯವ್ರು ಹೇಳಿ ಬಂದ ಕೇಸ್ ಅದು.
ಹ್ಞೂ ಹಾಸ್ಪಿಟ್ಲಿಗೆ ಹೋಗಿ ಅಲ್ಲಿ ಹುಷಾರಾದರೆ.
ಹಾಸ್ಪಿಟ್ಲಿಗೆ ಹೋಗಿ ನಮ್ಮ ಕರಿಕೆಯವ್ರು ಯಾರೋ ಬೇರೆಯವ್ರನ್ನ ನೋಡ್ಲಿಕ್ಕೆ ಹೋಗಿದ್ದು, ಅಲ್ಲಿ ಇವ್ರನ್ನ ಕಂಡ್ರು.
ಹ್ಞೂ ಹ್ಞೂ
ಇವ್ರಿಗೆ ಹೇಳಿದ್ರು, ಮತ್ತೆ ಇನ್ನು ಬೇಡ, ನೀವು ಜಾಸ್ತಿ ಆಗ್ಬಿಡುತ್ತೆ, ನೀವು ಅಲ್ಲಿ ಬನ್ನಿ, ನಮ್ಮ ಮನೆ ಹತ್ರ ಇದ್ದಾರೆ, ಅವ್ರ ಹತ್ರ ಬನ್ನಿ.
ಹ್ಞೂ
ಮತ್ತು ಅವ್ರು ಅಲ್ಲೇ ತಕ್ಷಣ ಡಿಸ್ಚಾರ್ಜ್ ಮಾಡಿ ಬಂದರು.
ಹ್ಞೂ
ಡಿಸ್ಚಾರ್ಜ್ ಮಾಡುವಾಗಲೇ ಈ ಕ ಕೈ ಇದೆಯಲ್ಲ, ಇಷ್ಟು ದಪ್ಪ ಆಗಿದೆ, ಕೈಗೆ ಕಚ್ಚಿದದು.
ಹ್ಞೂ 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 ಅದೇ ಹೌದು ಹೌದು ಹೌದು.
ಕೈ ಹಿಂಗೆ ಇಟ್ಟು ಮರ ಹತ್ತುವಾಗ ಹಿಂಗೆ ಕೈ ಆ ಹಾವನ್ನೇ ಸೇರಿಸಿ ಇಟ್ಕೊಂಡಿದ್ದವರು, ಹಿಂಗೆ ಅಮರ್ಸಿದ್ದು.
ಹ್ಞೂ ಹಾಕೊಂಡು ಅಯ್ಯಪ್ಪ.
ಅದೇನು ಮಾಡ್ತು, ಹೀಗೆ ಕಚ್ಚಿಬಿಟ್ಟಿದೆ ಚೆನ್ನಾಗಿ. ಸ್ವಲ್ಪ ಏಜು ಆಗಿದೆಯಲ್ಲ, ಏನೋ ಪುಣ್ಯ ಅವರು ಬಿದ್ದೋಗಿಲ್ಲ ಹೆದರಿ.
ಹ್ಞೂ ಹ್ಞೂ
ಆ ಅಜ್ಜ ಇಳಿದಿದ್ದಾರೆ ನೋಡಿ, ಎಪ್ಪತ್ತೈದು ವರ್ಷದವರು.
ಅಲ್ಲ, ಈ ಇನ್ನೊಂದೇನಂದ್ರೆ ಹಾವು ನಾನು ಪೇಪರಲ್ಲೂ ಸಹ ನೋಡಲ್ಲ ಮೇಡಮ್.
ಹ್ಞೂ
ಅಲ್ಲಿದ್ರೆ ನಾನು ಇಲ್ಲಿ ನನ್ಗೆ ಎಷ್ಟು ಅಂದರೆ ಅದು ಭಯಪ್ಪ, ಫಸ್ಟು ಅಷ್ಟು ಭಯ ಅಂದರೆ ನನ್ಗೆ ಹಾವು ಸಿಕ್ಕಾಪಟ್ಟೆ ಭಯ ಮೇಡಮ್.
ಹಾವು ಅಂದರೆ ಅದೇ ಅದೇ. ಹಾಂ,
ಈಗ ಹೇಳ್ತಾ ಇದ್ರು ಅದನ್ನ ಹಿಡ್ಕೊಂಡ್ಬಿಟ್ಟಿದ್ರು ಅಂದ್ರೆ ನನಗೆ ಯಪ್ಪ ಒಂಥರ ಅನ್ಸುತ್ತೆ.
ಅಲ್ಲ, ನೀವು ಹಿಡ್ಕೊಂಡಿದ್ದಲ್ಲ ನೋಡಿ, ಅಷ್ಟು ವಯಸ್ಸಾದ ಅಜ್ಜ ಅವರು ಇಳಿದಿದ್ದಾರೆ ನೋಡಿ ಧೈರ್ಯ ಮಾಡಿ ಮರದಿಂದ ವಾಪಸ್ಸು, ಇಲ್ಲಾಂದ್ರೆ ಬಿಟ್ಬಿಡ್, ಕೈ ಬಿಟ್ಬಿಡು.
ಹೌದು ಹೌದು. ಹ್ಞೂ ಆಮೇಲೆ ಕ್ಯೂರ್ ಆಯಿತು.
ಹಾಂ, ಬಂದರು, ಬಂದು ಒಂದು ಐದು ದಿನ ಇಲ್ಲೇ ಇದ್ದರು, ನಮ್ಮಲ್ಲೇ ಇದ್ದರು.
ಹ್ಞೂ
ತುಂಬ ಸ್ವಲ್ಪ ಸೀರಿಯಸ್ ಆಗಿತ್ತು. ಮತ್ತು ಹೆಚ್ಚುವರಿ ಟ್ರೀಟ್ಮೆಂಟ್ ಎಲ್ಲ ಮಾಡಿ ಇಲ್ಲೇ ನಿಲ್ಲಿಸ್ಕೊಂಡೆ ನಾನು ಅವ್ರನ್ನ.
ಹ್ಞೂ
ಅದು ಕಳಿಸಿ, ಕೆಲವು ಮೈನ ಮೈನರ್ ಕೇಸೆಲ್ಲ ಕಳಿಸ್ಬಿಡ್ತೀನಿ ನಾನು, ಏನು ಇಳಿಸ್ ಒಂದು ದಿನ ಇಟ್ಕೋತೀನಿ, ಎರಡು ದಿನ.
ತುಂಬ ಏನಾಗಲಿ ಮೈನರ್. ಹ್ಞೂ ಹ್ಞೂ
ಅವರೊಂದು ಆರು ಏಳು ದಿನ ಇದ್ದರು.
ಹ್ಞೂ ಆರೇಳು ದಿನ ಇಲ್ಲೇ ಇರಿಸ್ಕೊಂಡಿದ್ರಿ.
ಇದ್ದು ಚೆನ್ನಾಗಿ ವಾಸಿಯಾಗಿ, ನೀವು ಆ ಕೈ ಇದೆಯಲ್ಲ ಇಷ್ಟಪ್ಪ ಆಗಿತ್ತಲ್ಲ, ಇಷ್ಟು ಡೈಲಿ ಹೀಗೆ ಮಾಡುವಾಗ ಸ್ಪಂಜ್ ಥರ ಹಿಂಗೆ ಹೋಗ್ತಾಯಿತ್ತು ಕೈ.
ಹ್ಞೂ ಹ್ಞೂ ಅಲ್ಲ, ಅಷ್ಟು ಇಲ್ದೇ ಮತ್ತೆ ನಿಮ್ಮನ್ನ ಹುಡಿಕೊಂಡು ಬರೋದಕ್ಕೆ ಸಾಧ್ಯನಾ?
ಹ್ಞೂ ಏಳು ದಿನಕ್ಕೆ ಹ್ಞೂ ಏಳು ದಿನಕ್ಕೆ ಚೆನ್ನಾಗಿ ಆದರು.
ಹ್ಞೂ
ಅಜ್ಜಂಗೆ ಒಂದು ಧೈರ್ಯ ಬಂತು.
ಹ್ಞೂ ಖುಷಿ ಆಯಿತು.
ಅದು ಏಜ್ ಆಗಿದೆ ಈಗ. ಅಂಥ ಕೇಸಲ್ಲಿ ಏನಾಗುತ್ತೆ, ನಾವು ಒಂದು ಇಪ್ಪತ್ತೈದು ಮೂವತ್ತು ವಯಸ್ಸಾದರೆ ನಾವು ಚೆನ್ನಾಗಿ ಮೆಡಿಸನ್ ಕೊಡ್ಬೋದು, ಡೋಸ್ ಜಾಸ್ತಿ ಕೊಡ್ಬೋದು.
ಹಾಂ, ಏಜ್ ಆಗಿರೋರು ಕೊಡೋಕ್ಕಲ್ಲ.
ಏಜ್ ಆಗಿರೋರಿಗೆ ಅವರು ಕ ತಡ್ಕೊಳ್ಬೇಕಲ್ಲ, ಅವರಲ್ಲಿ ಅಷ್ಟು ಕೆಪಾಸಿಟಿ ಇರಬೇಕಲ್ಲ.
ಹೌದು.
ಮೆಡಿಸನ್ ಅಂದರೂ ಸಹ ಅದ್ರದ್ದು ಪವರ್ ಇರಲ್ವಾ.
ಹ್ಞೂ
ಕೈ ತುಂಬ ದಪ್ಪ ಐತಲ್ವಾ, ನಾವು ಬೇವಿನ ಕೆತ್ತೆದು ಕಷಾಯ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಯಾವ ಭಾಗ ಯಾವ ಭಾಗದಲ್ಲಿ ಹಾವು ಕಚ್ಚಿರುತ್ತೆ ಆ ಭಾಗದಲ್ಲಿ ಮುಳುಗಿಸ್ಬೇಕು ಇದನ್ನು.
ಹಾಂ, ಆ ಭಾಗನ ಕಾಲಾದರೆ ಕಾಲು, ಕೈಯಾದರೆ ಹ್ಞೂ ಹ್ಞೂ
ಅಂದರೆ ವಿಷನೆಲ್ಲ ಫಿಲ್ಟ್ರ್ ಮಾಡೋಕ್ಕೆ ಅದು ಎಳ್ಕೊಳ್ಳುತ್ತೆ ಇದು ಕಷಾಯ. ನೋಡಿ, ಈ ಇಷ್ಟು ಕುದಿಯೋ ನೀರಿಗೆ ಇದು ಬೇವಿನ ಕೆತ್ತೆಯ ಪೌಡರು,
ಹ್ಞೂ ಹ್ಞೂ ಬೇವಿನ ಕೆತ್ತನೆ ಮಾಡಿರ್ತೀವಿ, ಬೇವಿನ ಮರದ್ದು ಅದರ ಪೌಡರ್ ಇದು.
ಹಾಂ ಕೆತ್ತೆ ಮಾಡಿರುವಂಥ ಪೌಡರು ನೋಡಿ ಇದು. ಇದು ನಾವು ರೆಡಿ ಮಾಡಿ ಇಟ್ಕೊಂಡಿರ್ತೀವಿ ಇದೇ ಥರ ಪೌಡ್ರು ಮಾಡಿ.
ಹ್ಞೂ ಹ್ಞೂ
ಹಾಂ, ಪೌಡ್ರು ನೈಸ್ ಪೌಡ್ರ್ ಏನು ಬೇಕಾಗಿಲ್ಲ.
ನೈಸ್ ಪೌಡ್ರ್ ಏನು ಬೇಡ, ಈ ಥರ ಪೌಡ್ರ್ ಮಾಡಿಕೊಂಡ್ರೆ ಸಾಕು ನೋಡಿ.
ಹಾಂ ಹಾಂ ಒಂದು ಒಂದು ಏಯ್ಟಿ ಪರ್ಸೆಂಟು ಪೌಡ್ರ್ ಆದರೆ ಸಾಕು.
ಏಯ್ಟಿ ಪರ್ಸೆಂಟ್ powder ಆಗಿದೆ.
ಇದು ಸಹ ಗುದ್ದಿ ಪೌಡ್ರ್ ಮಾಡಿರೋದೇ, ಬಟ್ ನಾವು ಕುಡಿಯೋಕ್ಕೆಲ್ಲ ಮಾಡುವಷ್ಟು ನೈಸ್ ಏನು ಬೇಕಾಗಿಲ್ಲ.
ಹ್ಞೂ ನೈಸ್ ಏನು ಬೇಡ, ಇದಿಷ್ಟು ಆದ್ರೆ ಯಾಕೆಂದ್ರೆ ನೀರಲ್ಲಿ ಕುದಿಸಿದ್ರೆ ಸರಿ ಆಗ್ಬಿಡುತ್ತೆ ಅಂತ.
ನೀರು ಕುದಿಸಿದ್ರೆ ಇದ್ರದ್ದು ರಸ ಮಾತ್ರ ಬೇಕಾಗಿರೋದು ನಮಗೆ.
ಹ್ಞೂ ಹ್ಞೂ
ಅದರಿಂದ ನೋಡಿ ಈ ಇಷ್ಟು ಇದಕ್ಕೆ ಒಂದು ಅಂದಾಜು ಒಂದು ಒಂದು ಎರಡು ಎರಡು ಸ್ಪೂನ್ ಸಾಕಾಗುತ್ತೆ ಇಷ್ಟು ನೀರಿಗಾದರೆ.
ಹಾಂ ಹಾಂ ಇಷ್ಟಿಗೆ ಎರಡು ಸ್ಪೂನು.
ಹ್ಞೂ ನೋಡಿ ಇಷ್ಟೇ ಸಾಕು, ಎರಡು ಸ್ಪೂನು.
ಹ್ಞೂ ಇಷ್ಟು ಹಾಕಿ ಚೆನ್ನಾಗಿ ಕುದಿಬೇಕು.
ಹಾಂ, ಚೆನ್ನಾಗಿ ಕುದಿಬೇಕು. ಬನ್ನಿ ನೋಡಿ ಎಷ್ಟು ಬೇಗ ಕಲರ್ ಬಿಡುತ್ತೆ.
ಈಗ ನೋಡಿ, ಹಾಕಿದ ತಕ್ಷಣ ಒಂಥರ ಟೀ ಪೌಡ್ರ್ ಥರ ಆಯ್ತಲ್ಲ ಮೇಡಮ್ ಇದು, ಅಲ್ಲ?
ಟೀ ಟೀ ಡಿ ಟೀ ಟೀ ಡಿಕಾಕ್ಷನ್ಗಿಂತ ಡಾರ್ಕ್ ಬರುತ್ತೆ ಇಷ್ಟೇ ಪೌಡ್ರಿಗೆ.
ಹ್ಞೂ ಹ್ಞೂ ಅಲ್ಲ ನೋಡಿ ಎಷ್ಟು ಡಾರ್ಕ್ ಆಗ್ತಿದೆ ಅಂತ, ಕಾಫಿ ಪೌಡ್ರ್ ಥರ ಟೀ ಪೌಡ್ರ್ ಥರನೇ ಆಗ್ತಿದೆ ಸೇಮ್.
ಹ್ಞೂ ನೋಡಿ ಬರ್ತಾ ಇದೆ ಬರ್ತಾ ಇದೆ ನೋಡಿ. ಹಾಂ ಹೌದೌದು,
ಇದು ಚೆನ್ನಾಗಿ ಕುದಿಬೇಕು.
ಚೆನ್ನಾಗಿ ಕುದಿಬೇಕು.
ಎಷ್ಟು ಎಷ್ಟು ನಿಮಿಷ ಕುದಿಸ್ತೀರಾ ಮೇಡಮ್ ಇದನ್ನು?
ಒಂದು ಇದರಲ್ಲಿ ಒಂದು ಒಂದು ಟೆನ್ ಪರ್ಸೆಂಟ್ ಆರಿದರೆ ಸಾಕು.
ಹ್ಞೂ
ಈಗ ಇಷ್ಟು ನೀರಿದೆಯಲ್ಲ, ಇದರಲ್ಲಿ ಒಂದು ಟೆನ್ ಪರ್ಸೆಂಟ್ ಕಡಿಮೆ ಆಗುವಾಗ ಈ ಮೆಡಿಸನ್ ಇನ್ನೂ ಚೆನ್ನಾಗಿ ಬೇಯುತ್ತಲ್ವ, ಆವಾಗ ಹೆಚ್ಚು ರಸ ಬಿಡುತ್ತೆ.
ಹ್ಞೂ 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 ಹೌದು, ಎಲ್ಲ ಸೋಸ್ಬಿಟ್ಟು ತೆಗಿತೀರಾ?
ನೋಡಿ ಈಗಲೇ ನೋಡಿ ಎಷ್ಟು ಡಾರ್ಕ್ ಆಯಿತು, ಎಷ್ಟು ಬೇಗ. ಇಲ್ಲ ಇಲ್ಲ ಇಲ್ಲ, ಸೋಸೋದೇನು ಬೇಡ, ಇದಕ್ಕೇನೆ ಇದು ತಣ್ಣಗಾಗಬೇಕು.
ಹಾಂ ಹ್ಞೂ ಹಾಂ ಕೈ ಎಡ ಮಾಡೋಕ್ಕಾಗಲ್ಲ.
ಎಷ್ಟು ಅಂದರೆ ಈ ಬಿಸಿಗೆ ಏನು ಕೈ ಕಾಲಿಡೋಕ್ಕಾಗಲ್ವಲ್ಲ. ಈಗ ನಮಗೆ ನಾವು ಹೆಂಗೆ ಮಾಡ್ತೀವಂದರೆ, ಈಗ ಪೇಷಂಟ್ ಬರ್ತಾರಲ್ಲ, ಆ ಸ್ಟೇಜ್ ನೋಡಿ ನಮಗೆ ಇದ್ರ ಅಗತ್ಯ ಇದೆ ಅಂದರೆ ಬಂದ ತಕ್ಷಣ ಇಡಬೇಕಿದ್ನ, ತಣ್ಣಗಾಗಬೇಕಲ್ಲ.
ಹ್ಞೂ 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 ಆದರೆ ತಣ್ಣಗಾಗಬೇಕಲ್ಲ. ಹ್ಞೂ
ಆವಾಗ ಏನು ಮಾಡ್ತೀವಿ, ಒಂದು ಎರಡು ಮೂರು ಪಾತ್ರೆ ದೊಡ್ಡ ದೊಡ್ಡ ಪಾತ್ರೆಗಳಿಗೆಲ್ಲ ಹಾಕಿ ತಣ್ಣ ಕುದಿಸ್ಬಿಟ್ಟು, ಕುದಿಯೋಕ್ಕೆ ಬೇಕು ಒಂದು ಕಾಲು ಅರ್ಧ ಗಂಟೆ.
ಅದಕ್ಕೆ ತಣ್ಣಗೆ ಮಾಡಿ. ಹೌದು ಹೌದು, ಸುಮಾರು ಟೈಮ್ ಬೇಕು.
ಹಾಂ, ಅದರ ನಂತರ ಇದು ತಣ್ಣಗೂ ಆಗಬೇಕು.
ಹ್ಞೂ ಹಾಂ, ಅದು ತಣ್ಣೀರು ಒಳಗಡೆ ಇಟ್ಟುಬಿಟ್ಟು
ತಣ್ಣೀರಲ್ಲಿ ಇಡ್ತೀವಿ, ಅಂದು ಸಾಕಾಗಲ್ಲ, ನಾಲ್ಕೈದು ಪಾತ್ರೆಗೆ ಹಾಕಿ ಆವಾಗ ಸ್ವಲ್ಪ ಪ್ರಮಾಣ ಆಗುವಾಗ ಬೇಗ ತಣ್ಣಗಾಗುತ್ತಲ್ವ, ಆಮೇಲೆ ಎಲ್ಲ ಒಟ್ಟಿಗೆ ಸೇರಿಸಿ ಕಾಲಿಡಿಸ್ತೀವಿ.
ಸಾಕಾಗಲ್ಲ. ಹಾಂ, ಇಟ್ಟು. ಹೌದು. ಹ್ಞೂ ಹ್ಞೂ ನೋಡಿ ಸೇಮ್ ಟೀ, ಯಾರಾದರೂ ಗೊತ್ತಿಲ್ಲದೆ ಇರೋರು ಟೀ ಡಿಕಾಕ್ಷನ್ ಮಾಡಿದ್ದಾರೆ ಅಂತ ಕುಡಿಬೋದು.
ಅದು ಎಲ್ಲಿ ಯಾವ ಭಾಗ ಆಗಿರುತ್ತೆ ಅಲ್ಲಿಗೆ ಟೀ ಕುಡ್ಕೊಳ್ಬೋದು.
ಟೀ ಅಂದ್ಕೊಂಡು ಎಷ್ಟು ಡಾರ್ಕ್ ಇದೆ ನೋಡಿ, ಮೆಹಂದಿ ಥರ.
ನೋಡಿ ಇಷ್ಟಕ್ಕೆ ನಾನು ಹಾಕಿದ್ದು ನೋಡಿ, ಇಷ್ಟೇ ಇಷ್ಟು ಪೌಡ್ರ್ ಅಲ್ವಾ, ಎಷ್ಟು ಡಾರ್ಕ್ ಆಯಿತು ನೋಡಿ.
ಹಾಂ, ಇಷ್ಟೇ ಎಷ್ಟು ಎಷ್ಟು ಡಾರ್ಕ್ ಆಗಿದೆ ಅಂದರೆ. ಇನ್ನೊಂದು ಪವರ್ ಏನಕ್ಕೆ ಅಂದರೆ ಮೇಡಮ್, ನೀವು ಹೇಳ್ದಂಗೆ ಇದು ಕಾಡಲ್ಲೆಲ್ಲ ನೀವು ತಗೊಬರ್ತೀರಲ್ಲ, ಅದಕ್ಕೆ ಈಗ ಮನೇಲೆಲ್ಲ ಏನು ತಗೊಬಂದರೆ ಈ ಥರ ಇರುತ್ತೆ, ಪವರ್ ಇರಲ್ಲ.
ಹಾಂ, ನೋಡಿ ನಾವು ಅಂಗಡಿಯಿಂದ ತಗೊಂಡ್ರೆ ಇಷ್ಟು ಕಾ ಇದು ಬರಲ್ಲ. ಇದು ನಮ್ಮ ಸ್ವಂತದ್ದು, ನಮ್ಮ ಸ್ವಂತ ಮರ, ನಮ್ಮ ಮರ ಮರದಿಂದನೇ ನಾವೇ ಕೆತ್ತಿ ಇದನ್ನು ಒಣಗಿಸಿ ಪೌಡ್ರು ಮಾಡಿ ಇಟ್ಟಿರೋದು.
ಹಾಂ ಹಾಂ, ಅದಕ್ಕೆ ಹ್ಞೂ ಒಣಗಿಸಿ ಪೌಡ್ರ್.
ಇಷ್ಟು ಬಿಡುತ್ತೆ.
ಹ್ಞೂ ಹಾಂ, I colour ಬರಲ್ಲ.
ನೀವು ಅಂಗಡಿಯಿಂದ ತಂದದಾದರೆ ಇದರ ಡಬಲ್ ಹಾಕಿದರೂ ಈ ಕಲರ್ ಬರಲ್ಲ, ಮತ್ತು ಶಕ್ತಿನೂ ಇರಲ್ಲ ಅಷ್ಟು.
ಹೌದು ಹೌದು.
ನಮ್ಮ ನ್ಯಾಚುರಲ್ ಆಗಿರುವಂಥ ಮೆಡಿಸನ್ ಆದರೆ ನಮಗೆ ರಿಸಲ್ಟ್ ಬರುತ್ತೆ.
ಹ್ಞೂ ಮೆಡಿಸನ್ಸ್ ಮಾಡೋದು.
ಈಗ ನಮಗೆ ಕರಿಕೆಲಿ ಯಾಕೆ ಉಳಿದ ಎಲ್ಲ ಕಡೆ ಮಾಡಿಸಿ ಸಿಟಿಲೆಲ್ಲ ayurvedic ಮಾಡ್ತಾರಲ್ಲ, ಟ್ರೀಟ್ಮೆಂಟ್ ಮಾಡ್ತಾರಲ್ಲ, ನಮ್ಗೆ ಇಲ್ಲಿ ಯಾಕೆ ಹೆಚ್ಚು ರಿಸಲ್ಟ್ ಬರುತ್ತೆ ಅಂದರೆ ನಾವು ಭೂಮಿಯಿಂದ ನೇರವಾಗಿ ತೆಗಿತೀವಿ, ಅದಷ್ಟು ಶಕ್ತಿ ಇದೆ ಬೇರುಗಳಿಗಾಗಲಿ, ಬೇರು, ದಂಡ್, ಕಾಂಡ, ಸೊಪ್ಪುಗಳು ಎಲ್ಲ ನ್ಯಾಚುರಲ್ ಆಗೇ ಇದೆಯಲ್ಲ, ಅದರಿಂದ
ಹಾಂ ಹ್ಞೂ ಹೌದು. ಹ್ಞೂ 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 ಇವಾಗ ನಿಮ್ಮ ಮಾವವ್ರು ಇದ್ದಾಗ ನೀವು ಇದನ್ನೆಲ್ಲ ತಯಾರು ಮಾಡಿ ಕೊಡ್ತಿದ್ರಿ ಅವ್ರಿಗೆ?
ಇದೆಲ್ಲ ನಾನೇ ಮಾಡ್ತಾಯಿದ್ದೆ.
ಓ, ಅದಕ್ಕೆ ಅಲ್ಲಿಂದ ಬಳವಳಿಯಾಗಿ, ಮಾವನಿಂದ ಬಳವಳಿಯಾಗಿ ಬಂದಿದ್ದು.
ಹಾಂ, ಇದೆಲ್ಲ ಏನಾಯ್ತು ಅಂದರೆ ನನಗೆ ಮಾವ ಇರುವವರೆಗೆ ನನಗೆ ಥಿಯರಿ ಇರಲಿಲ್ಲ, ಪ್ರಾಕ್ಟಿಕಲ್ ಕ್ಲಾಸ್ ಮಾತ್ರ.
ಹ್ಞೂ ಹ್ಞೂ ಹಾಂ, ಹೌದು. ಅವ್ರೇನು ಇಂಥ ತಗೊಂಬಾ ಅಂತಂದರೆ
ಹಾಂ, ಮತ್ತೆ ಡಿಸೈಡ್ ಮಾಡೋದಷ್ಟೇ. ಈಗ ಯಾವ ಮೆಡಿಸನ್ ತಗೊಂಡು ಬಾ ಅಂತ ಹೇಳಿದ್ರೆ ಅದನ್ನು ನಾನು ಕೊಡ್ತಾಯಿದ್ದೆ, ಬಟ್ ಡಿಸೈಡ್ ಮಾಡೋ ಕೆಪಾಸಿಟಿ ನನಗಿರಲಿಲ್ಲ.
ಹ್ಞೂ ಅಯ್ಯೋ ಇರಲಿಲ್ಲ ಆದರೆ ಮಾವ
ಮತ್ತು ನಮ್ಮ ಮಾವ ತೀರಿ ಹೋದ ಮೇಲೆ ನನಗೆ ಚಾಲೆಂಜ್ ಆಯಿತು. ಈಗ ಥಿಯರಿ ನಾನೇ ಮಾಡ ನಾನೇ ಡಿಸೈಡ್ ಮಾಡಬೇಕಲ್ಲ.
ಮಾಡ್ಕೋಬೇಕಂತ. ಹಾಂ
ಆವಾಗ ಏನಾಯಿತು, ನನಗೀಗ ಥಿಯರಿಗೆ ಹೋಗ್ಬೇಕು. ನಾನು ಥಿಯರಿಗೆ ಹೋಗಬೇಕು ಅಂದರೆ ಮಾವಂದು ಲ್ಯಾಂಗ್ವೇಜು ಮಲಯಾಳಂ,
ಹ್ಞೂ ಮಲಯಾಳಂ ನೀವು ಕಲ್ತ್ಕೋಬೇಕು.
ಹಾಂ, ಕಲ್ತ್ಕೋಬೇಕು. ಇಲ್ಲಾಂದರೆ ಮಾವಂದು ಎಲ್ಲ ಬುಕ್ಸು ಮಲಯಾಳನೇ, ಮಲಯಾಳ ಬುಕ್ಸೇ, ಅವರು ಸ್ಟಡಿ ಮಾಡಿದ್ದು ಮಲಯಾಳ, ಎಲ್ಲ ಮಲಯಾಳ ಇತ್ತು.
ಹಾಂ
ಆವಾಗ ಏನು ನಾನು ಮಲಯಾಳ ಕಲಿಯೋಕ್ಕೆ ಸ್ಟಾರ್ಟ್ ಮಾಡಿದೆ, ಮಲಯಾಳ ಕಲಿತೆ, ಮಲಯಾಳ ಬರೀತೀನಿ, ಓದ್ತೀನಿ.
ಹ್ಞೂ ಮಲಯಾಳ ಕಲಿತು ಓದ್ತೀನಿ.
ಮತ್ತು ನನಗೇನು ಗೊತ್ತಾ, ಯಾವ ಮೆ ಮದ್ದಿಗೆ ಯಾವ ಶಕ್ತಿ ಇದೆ ಅಂತ ಗೊತ್ತಾಗಬೇಕಲ್ಲ.
ಹ್ಞೂ ಹ್ಞೂ
ಈಗ ಅಮೃತ ಬಳ್ಳಿ, ಅಮೃತ ಬಳ್ಳಿ ಅಂತ ಗೊತ್ತು, ಯಾವುದಕ್ಕೆಲ್ಲ ಬಳಸ್ತೀವಿ ಅಂತಲೂ ಗೊತ್ತು, ಬಟ್ ಅದರ ಶಕ್ ಅದು ಏನೆಲ್ಲ ಕೆಲಸ ಮಾಡುತ್ತೆ ದೇಹದಲ್ಲಿ ಅಲ್ವಾ?
ಹೌದು. ಹಾಂ ಅನ್ನೋದು. ಹಾಂ, ಹೌದೌದು ಹೌದು.
ಅಮೃತ ಬಳ್ಳಿ ನಾವು ಜ್ವರಕ್ಕೆ ಕೊಡ್ತೀವಿ, ಆದರೆ ಜ್ವರಕ್ಕೆ ಅದು ದೇಹದಲ್ಲಿ ಹೋಗಿ ಏನು ಕೆಲಸ ಮಾಡುತ್ತೆ ಅದು ಗೊತ್ತಿರಬೇಕಲ್ವಾ?
ಇದು ಹಾಂ ಮಾಡುತ್ತೆ. ಹಾಂ, ಅದು ಡೀಟೇಲಾಗಿ ಗೊತ್ತಿರಬೇಕು.
ಹಾಂ, ಅದೀಗ ನಾವು ಫಸ್ಟ್ ಏಡ್ ಆದರೆ ಮಾಡ್ಬೋದು, ಸೆಕೆಂಡ್ ಸ್ಟೇಜಿಗೆ ಹೋದರೆ ಈಗ ನನ್ನ ಹಸ್ಬೆಂಡು ತಂಗಿಗೆ ಮೊನ್ನೆ ಟೈಫಾಯ್ಡ್ ಆಯಿತು.
ಹ್ಞೂ ಹ್ಞೂ
ಅವಳು ಸೀದಾ ಫೈ ನಮಗೆ ಫೋನ್ ಮಾಡಿ ಹಾಸ್ಪಿಟ್ಲಿಗೆ ಹೋಗಲಿಲ್ಲ ಅವಳು, ಅಲ್ಲಿ ರಿಪೋರ್ಟ್ ಬಂತು ಟೈಫಾಯ್ಡ್ ಅಂತೇಳಿ ಸೀದಾ ನನಗೆ ಫೋನ್ ಮಾಡಿದ್ಲು.
ಹಾಂ,
ನಾನು ಮೆಡಿಸನ್ ಎಲ್ಲ ಕಳಿಸಿಕೊಟ್ಟೆ, ಅವಳಲ್ಲೇ ಕಷಾಯ ಮಾಡಿದ್ಲು, ಕುಡಿದ್ಲು. ಹದ್ ಹತ್ತು ದಿನದಲ್ಲಿ ಕಂಪ್ಲೀಟ್ ವಾಸಿಯಾಗಿದೆ ಟೈಫಾಯ್ಡಿಗೆ.
ಹುಷಾರಾಯಿತು.
ಆಗ ಇದು ಗೊತ್ತಿದ್ರೆ ಮಾತ್ರ ಮಾಡೋಕ್ಕಾಗೋದು, ಯಾವ ಮೆ ಮದ್ದು ಏನು ಕೆಲಸ ಮಾಡುತ್ತೆ,
ಹ್ಞೂ ಅದೇ ಹೌದು. ಅಂದರೆ ಒಂದು ಮೆಡಿಸನ್ನು ಬಾಡಿ ಒಳಗಡೆ ಹೋಗಿ ಏನೇನೆಲ್ಲ ಅದು ಮಾಡುತ್ತೆ ಆ ಥರ ಮಾಡ್ಬೋದು.
ಹಾಂ, ಅದು ಏನೆಲ್ಲ ಕೆಲಸ ಮಾಡುತ್ತೆ ಅಂತ ಗೊತ್ತಿದ್ರೆ ಮಾತ್ರ ಮಾಡೋಕ್ಕಾಗೋದು. ಪ್ರತಿ ನೋಡಿ ಇಷ್ಟು ಸಾಕು, ಇಷ್ಟಾದರೆ ಹಾಂ ಇಷ್ಟು ನೋಡಿ ಎಷ್ಟು ಡಾರ್ಕ್ ಆಯ್ತು ನೋಡಿ.
ಇಲ್ಲ ಸುಮ್ಮನೆ ಇಷ್ಟು ಡಾರ್ಕ್ ಇದೆ, ಇಷ್ಟು ಸಾಕಾ? ಇಷ್ಟೊತ್ತು. ಹ್ಞೂ
ಹಾಂ, ಇದನ್ನು ಸೋಸಬೇಕು ಅಂತಿಲ್ಲ, ಇದಕ್ಕೆ ತಣ್ಣಗಾದ್ಮೇಲೆ ಹ್ಞೂ ಹಾಂ
ಹಾಂ, ಅದ್ರೊಳಗಡೆಗೆ ಕೈ ಇದ್ರೊಳಗಡೆ ಹಾಕಿ. ಆಗ ಅದು ಎಷ್ಟು ನಿಮಿಷ ಇಡಬೇಕು ಮೇಡಮ್ ಕೈನ ಒಳಗಡೆ?
ಒಂದು ಗಂಟೆ ಇಡಬೇಕು, ಕರೆಕ್ಟ್ ಒಂದು ಗಂಟೆ.
ಒಂದು ಗಂಟೆ.
ಹ್ಞೂ, ಬೆಳಿಗ್ಗೆ ರಾ ಸಾಯಂಕಾಲ ಎರಡು ಹೊತ್ತು ನೀವು ಎಷ್ಟು ನೀವು
ಹ್ಞೂ ಹ್ಞೂ ಸಾಯಂಕಾಲ ಬೇರೆ ಬೇರೆ ಸಪ್ ಸಪ್ರೇಟ್ ಈ ನೀರನ್ನ ಚೆಲ್ಬಿಡೋದು, ಮತ್ತೆ ಎರಡು ಹೊತ್ತು ಇಡ್ಬೋದು.
ಇಲ್ಲ ಒಂದು ದಿನಕ್ಕೆ ಎರಡು ಹೊತ್ತು ಇಡ್ಬೋದು.
ಹಾಂ ಹ್ಞೂ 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 ಸಾಯಂಕಾಲ ಎರಡು ಹೊತ್ತು
ಈಗ ಬೆಳಿಗ್ಗೆ ಸಾಯಂಕಾಲ, ಈಗ ರಾತ್ರಿ ಮಾಡಿದರೆ ನಾವು ಬೆಳಗಿನ ಜಾವ ಮತ್ತು ಸಾಯಂಕಾಲ ಎರಡು ಹೊತ್ತು ಇಡ್ತೀವಿ. ಪುನಃ ನಾಳೆಗೆ ಬೇಕು ಅಂದರೆ ಫ್ರೆಶಾಗಿ ಮಾಡಬೇಕು ಎರಡು ಹೊತ್ತಿಗೆ ಚೆಲ್ಬಿಟ್ಟು, ಯಾಕೆಂದರೆ ರಾತ್ರಿ ಮಾಡಿಟ್ಟರೆ ಬೆಳಿಗ್ಗೆಗೆ ರೆಡಿ ಆಗುತ್ತೆ, ತಣ್ಣಗಾಗಿ ಕರೆಕ್ಟ್ ಆಗುತ್ತೆ.
ಮಾಡಬೇಕು. ಇದನ್ನ ಚೆಲ್ಬಿಟ್ಟು ಮತ್ತೆ ಸಪ್ರೇಟ್ ಮಾಡಬೇಕು. ರೆಡಿ. ಹೌದು. ಹ್ಞೂ ಹಾಂ
ಬೆಳಿಗ್ಗೆ ಇಡ್ತೀವಿ ಒಂದು ಏಳು ಗಂಟೆಗೆ, ಪುನಃ ರಾತ್ರಿ ಒಂದು ಐದರಿಂದ ಆರು ಗಂಟೆಗೆ ಒಂದು ಇಟ್ಟರೆ ಆಯಿತು.
ಹ್ಞೂ ಹ್ಞೂ
ಈಗ ಪುನಃ ರಾತ್ರಿಗೆ ಪುನಃ ಫ್ರೆಶಾಗಿ ಮಾಡಬೇಕು.
ಮಾಡಬೇಕು.
ಹೌದೌದು, ಇಷ್ಟೆಲ್ಲ ಒಂದು ಹಾವು ಕಚ್ಚಿ ಒಂದು ಸಣ್ಣ ಹಾವಿಗೆ ಕಚ್ಚಿದ್ರು ಇಷ್ಟು ಟ್ರೀಟ್ಮೆಂಟ್ ಮಾಡ್ಕೋಬೇಕು.
ಹ್ಞೂ ಹಾಂ, ಅಲ್ಲ, ಒಂದು ಸಣ್ಣ ಯಾವುದೋ ಒಂದು ಹಾವು ಕಚ್ಚಿದ್ರೆ ಇಷ್ಟು ಮಾಡಬೇಕು. ಇನ್ನು ನಾಗರಾವು, ಆಮೇಲೆ ಎಂತ ಕಾಳಿಂಗ ಸರ್ಪಗಳು ಅವೆಲ್ಲ ಆಗ್ಬಿಟ್ರೆ ಏನು ಕತೆ ಅಂತ.
ಹಾಂ ಹಾಂ, ಹೌದೌದು.
ಕಾಳಿಂಗ ಸರ್ಪ ಅಂತ ನಾನು ಮಾತಾಡ್ತಿದ್ದೆ. ಕಾಳಿಂಗ ಸರ್ಪ ಅಂತ ಬಂದು ಕಚ್ಚಿ ಆ ಥರದ್ದು ಏನಾದ್ರು ಬಂದಿದೆಯಾ?
ಹಾಂ, ಒಂದು ಕೇಸ್ ಬಂದಿತ್ತದು ಅಂತ ಏನು ಸೀರಿಯಸ್ ಅಲ್ಲ ಅದು.
ಹ್ಞೂ ಹ್ಞೂ
ಅದು ನಾನೇ ಹೆದರ್ಬಿಟ್ಟೆ ಸ್ವಲ್ಪ. ಕೇರಳ ಗೇಟಲ್ಲಿರೋರಿಗೆ ಅವರು ತಗೊಂಡೋಗೋರು ಎಲ್ಲಿಗೆ, ಫಾರೆಸ್ಟ್ಗೆ ಬಿಡಲಿಕ್ಕೆ, ಕೇರಳದಿಂದ ತಗೊಂಡು ಬಂದಿದ್ದು ಇಲ್ಲಿಗೆ ಫಾರೆಸ್ಟ್ಗೆ ಬಿಡಲಿಕ್ಕೆ ತಗೊಂಡೋಗೋರು.
ಹ್ಞೂ ಹ್ಞೂ
ಇವ್ರೇನು ಮಾಡಿಬಿಟ್ಟಿದ್ದಾರೆ, ಅದನ್ನು ಹೊರಗಡೆ ಎಲ್ಲ ಮಾತಾಡ್ತಾ ನಿಂತಿದ್ದಾರಲ್ಲ, ಅದು ಸ್ವಲ್ಪ ಗೋಣಿಯಿಂದ ಹೊರಗೆ ಬಂದ್ಬಿಟ್ಟಿದೆ. ಅವನು ಹಿಡಿದು ಪುನಃ ವಾಪಸ್, ಅವನು ಸ್ವಲ್ಪ ಕುಶ್ ಸೋಮವಾರಪೇಟೆಯಲ್ಲೆಲ್ಲ ಹಿಡ್ದಿದ್ದಂತೆ, ಹಿಡಿದು ಸ್ವಲ್ಪ ಎಕ್ಸ್ಪರ್ಟೇ.
ಹ್ಞೂ
ಹ್ಞೂ, ಹಂಗೆ ಹಿಡಿಯೋಕೆ ಹೋಗಿದ್ದಾನೆ, ಅದು ಕಚ್ಚಿಬಿಟ್ಟಿದೆ.
ಹ್ಞೂ
ಕಚ್ಚಿಬಿಟ್ಟು ನೀವು ಹಿಂಗೆ ಬರುವಾಗ ನೋಡಿ ಹಿಂಗೆ ಬ್ಲಡ್ಡು ಹಿಂಗೆ ಹೋಗ್ತಾಯಿದೆ ಅದು. ತಕ್ಷಣ ಬಂದರು ಮಾತ್ರ, ತಕ್ಷಣ ಬಂದು ಒಂದು ಅರ್ಧ ಮುಕ್ಕಾಲು ಗಂಟೆ ಹಾಂ ಟ್ರೀಟ್ಮೆಂಟ್ ಎಲ್ಲ ಮಾಡಿ ಕ್ಲೀನಾಗೆಲ್ಲ ತೊಳೆದು ಎಲ್ಲ ಮಾಡಿ ಇದೇ ಥರ ಎಲ್ಲ ಡಬಲ್ ಟ್ರೀಟ್ಮೆಂಟ್ ಮಾಡಿದೆ.
ಹ್ಞೂ
ಅದೇ ಹಸಿ ಮದ್ದು ಕೊಟ್ವಿ, ಮತ್ತು ಕಷಾಯ, ಕುಡಿಯೋಕ್ಕೆ ಮದ್ದು, ಕುಡಿಯೋಕ್ಕೆ ಪೌಡ್ರು, ಮತ್ತು ಬೇರೆ ಮಾತ್ರೆಗಳು ಮಾಡ್ತೀವಿ ನಾನು.
ಕೊಟ್ವಿ ಅದೆಲ್ಲ. ಹ್ಞೂ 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 ಹ್ಞೂ
ಅಂದರೆ ಇದು ಈ ಥರದ್ದಲ್ಲ, ಬೇರೆ ಒಂದು ನಾವೇ ಸ್ವಂತ ಮಾಡುವಂಥದ್ದು.
ಹ್ಞೂ
ಅದು ಎರಡು ಮಾತ್ರೆ ಎಲ್ಲ ಕೊಟ್ಟು ರಾತ್ರಿ ಒಂದಿನ ರಾತ್ರಿ ಇದ್ದರು. ಬೆಳಿಗ್ಗೆಗೆ ಬೆಳಿಗ್ಗೆಗೆ ಅಂದರೆ ಒಂದು ಒಂದು ವಾರ ಮೆಡ್ ಮೆಡಿಸನ್ ಕೊಟ್ಟೆ, ಕಂಟಿನ್ಯೂ ಇತ್ತು ಒಂದು.
ಅಂದರೆ ಮೆಡಿಸಿನ್ಸ್ ಕಂಟಿನ್ಯೂ ಆಯಿತು, ಹೋಗಿದ್ದು ಇಲ್ಲಿಂದ ಹೋಗಿದ್ದು.
ಬಟ್ ಅಡ್ಮಿಟ್ ಮಾಡೋ ಸ್ಟೇಜ್ಗೆ ಏನು ಬರಲಿಲ್ಲ.
ಹ್ಞೂ
ಅಂದರೆ ತಕ್ಷಣ ಒಂದು ಏನೂ ಟೈಮ್ ಆಗಲಿಲ್ಲ, ಒಂದು ಐದು ನಿಮಿಷ ಆಗಿರ್ಬೋದು ಅಷ್ಟೆ.
ಹ್ಞೂ ಅಲ್ಲ ಮೇಡಮ್, ಅದು ಕಾಳಿಂಗ ಸರ್ಪ ಕಚ್ಚಿದ್ರೆ ತಕ್ಷಣ ಸ್ಪಾಟ್ ಡೆತ್ ಅಂತಾರೆ, ಅಂದರೆ ಅದು ಆ ಥರ ಏನಾದ್ರು?
ಏ ಇಲ್ಲ ಇಲ್ಲ ಇಲ್ಲ, ಅಂದರೆ ಅದು ಆ ವಿಷದ ಸ್ಟೇಜ್ ಮೇಲೆ ಆಗುತ್ತೆ ಅದು.
ಹಾಂ ಹೌದು, ಅದು
ಇದು ತುಂಬ ಬಲವಾಗಿ ಕಚ್ಚಿದರೆ ಆ ವಿಷದ ಪ್ರಮಾಣ ಇದೆಯಲ್ಲ ಅದು ಹೆಚ್ಚಾಗಿ ಹೋಗಿರುತ್ತೆ ಅಲ್ವಾ.
ಹ್ಞೂ ಹಾಂ
ಇದು ಲೈಟಾಗಿ ಅಂದರೆ ಅದು ಹಿಂಗೆ ಹಿಡಿಯುವಾಗ ಒಂದು ಸ್ವಲ್ಪ ಟಚ್ ಆಗಿದೆ ಅಷ್ಟೇ, ಆದ್ದರಿಂದ ತುಂಬ ಏನು ವಿಷ ದೇಹಕ್ಕೆ ಹೋಗಿಲ್ಲ, ಆದರೆ ಬೇಗ ಉಳ್ಕೊಂಡ್ರು ಅವರು.
ಸ್ವಲ್ಪ ಏನೋ ಟಚ್ ಆಗಿರುತ್ತೆ. ಹ್ಞೂ ಹ್ಞೂ ಮೇಡಮ್, ಈಗ ಒಂದು ಮಂತ್ರ ಹೇಳಬೇಕು ಅಂತ ಹೇಳಿದ್ರಿ, ನಾನು ಅದ್ರ ಲಾಸ್ಟಲ್ಲಿ ಹೇಳ್ಸೋಣ ಅಂತ ಸುಮ್ಮನೆ ಆದೆ.
ಹಾಂ, ಅದು ಹಾಗೆ ಹೇಳೋಕ್ಕೆ ಆಗೋದಿಲ್ಲ ಆ ಮಂತ್ರ.
ಈಗ ಅದು ಹೇಳೋಕ್ಕಾಗಲ್ಲ,
ಇಲ್ಲ ಇಲ್ಲ, ಅದು ಸುಮ್ಮನೆ ಹಂಗೆ ಹೇಳೋಕ್ಕಾಗೋದಿಲ್ಲ ಅಂತ ಆ ಮಂತ್ರ.
ಅಲ್ಲಿ ಹೋಗಿ ಹೇಳಬೇಕು.
ಹಾಂ, ಅದು ಅದು ಮಾಡ್ಕೊಂಡಿರುವಾಗಲೇ ನಾವು ಮನಸ್ಸಲ್ಲೇ ಹೇಳ್ಕೊಂಡು, ಬಾಯಿ ಬಿಟ್ಟು ಸಹ ನಾವು ಹೇಳೋದಿಲ್ಲ, ಮನಸ್ಸಲ್ಲೇ ಹೇಳ್ಕೊಂಡು ಇಷ್ಟು ಲೆಕ್ಕ ಇದೆ ಅದಕ್ಕೆ ಅಕ್ಕಿ ಹಾಕಬೇಕು ಅಂತೇಳಿ ಆ ಅಕ್ಕಿ ಹಾಕಿ ಆ ಮಂತ್ರನ ಹೇಳ್ಕೊಂಡು ಅದು ಕರೆಕ್ಟ್ ಸಿಗುತ್ತೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಆ ಅಷ್ಟು ನಮ್ಮ ಲೆಕ್ಕದ ಅಕ್ಕಿ ಇದೆಯಲ್ಲ, ಆ ಅಕ್ಕಿಯನ್ನು ನಾವು ಲೆಕ್ಕ ಮಾಡಿ ಇಟ್ಕೋತೀವಿ.
ಹ್ಞೂ
ಇಟ್ಕೊಂಡು ಆ ಒಂದು ಪಾತ್ರೆಗೆ ಅಂದರೆ ಒಂದು ಚೊಂಬಿಗೆ ಹಾಕ್ಕೊಂಡು ಹಾಕೋ ಹೇಳ್ಕೊಂಡು ಹೇಳ್ಕೊಂಡು ಆ ಅಕ್ಕಿ ಹಾಕುವಾಗ ಆ ಮಂತ್ರನೂ ಮುಗಿಯೋದು, ಅಕ್ಕಿನೂ ಮುಗಿಯೋದು ಕರೆಕ್ಟ್ ಆಗುತ್ತೆ.
ಅದು ಹಾಕೊಂಡು ಅಕ್ಕಿನೂ ಮುಗಿಬೇಕು.
ಯಾಕಂದರೆ ಆ ಲೆಕ್ಕದ ಮಂತ್ರ ಬರಲೇಬೇಕಲ್ಲ.
ಹ್ಞೂ ಹಾಂ ನಿಮಗೆ ಗೊತ್ತಿರುತ್ತದು.
ಒಂದೊಂದೊಂದೇ ಹೇಳ್ಕೊಂಡು ಹೇಳ್ಕೊಂಡು ಹದಿನೆಂಟು ಇದೆ, ಹದಿನೆಂಟು ಥರ ಇದೆ ಅದು ಮಂತ್ರ, ಹದಿನೆಂಟನ್ನು ಹೇಳಬೇಕು.
ಹ್ಞೂ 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 ಹದಿನೆಂಟು ಥರದ ಮಂತ್ರ ಹೇಳಬೇಕು.
ಹ್ಞೂ, ಮಂತ್ರನೂ ಹೇಳಬೇಕು.
ಈ ಪ್ರತಿಯೊಂದು ಮೆಡಿಸಿನ್ಸ್ಗೂ ಮಂತ್ರ ಇದೆಯಾ ಅಥವಾ?
ಇಲ್ಲ ಇಲ್ಲ ಇಲ್ಲ, ಹಾವುದಕ್ಕೊಂದಿದೆ, ಮತ್ತು ಮ ಇದು ಮೈಯಲ್ಲಿ ಎಲ್ಲ ಕೆಂಪು ಬೀಳುತ್ತೆ ನೋಡಿ, ಅದಕ್ಕೊಂದಿದೆ.
ಹೌದು. ಹಾಂ ಹ್ಞೂ ಹ್ಞೂ ಅಲರ್ಜಿ ಥರ ಏನಾರು ಆಗೋದು?
ಮತ್ತು ಅಲರ್ಜಿ ಥರ ಅಂದ್ಕೊಳ್ಳಿ, ಅಲರ್ಜಿ ಅದಕ್ಕೊಂದಿದೆ.
ಹ್ಞೂ ಹ್ಞೂ
ಮತ್ತು ಈ ಇದು ದಾರ ಎಲ್ಲ ಕಟ್ತಾರೆ ನೋಡಿ, ಕಪ್ಪು ದಾರಗಳು ಕೈಗೆ ಕಾಲಿಗೆ, ಹೆದರಿಕೆಗೆ, ಮಕ್ಕಳಿಗೆ, ಅದಕ್ಕೊಂದಿದೆ.
ಹ್ಞೂ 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 ಹಾಂ ಹೌದು. ಹಾಂ ಹ್ಞೂ ದೃಷ್ಟಿ ಆಗೋದು ಆ ಥರದ್ದು.
ದೃಷ್ಟಿ ಆಗೋದು ಆ ಥರದಕ್ಕೆ. ಅದು ಮೂರೇ ನಾನು ಮಾಡೋದು.
ಹ್ಞೂ ಬೇರೆ
ಮತ್ತು ಇದು ತುಂಬ ಮಂತ್ರಗಳು ಹೇಳ್ಕೊಂಡು ಏನೆಲ್ಲ ಮಾಡ್ತಾರೆ, ನನಗೆ ಅದೊಂದು ಸ್ವಲ್ಪ ಕೆಲವೆಲ್ಲ ಬ್ಲೈಂಡಾಗಿ ಮಾಡೋದು ಅಷ್ಟು ಇಷ್ಟ ಆಗಲ್ಲ.
ಹ್ಞೂ ಇಷ್ಟ ಆಗೋದಿಲ್ಲ.
ನಾನು ಅದನ್ನೆಲ್ಲ ಅಂದರೆ ಮಂತ್ರ ಗೊತ್ತಿದೆ, ಬಟ್ ನಾನು ಅದನ್ನು ಮಾಡೋದಿಲ್ಲ.
ಹ್ಞೂ ಹ್ಞೂ ಈಗ ಇದು
ಜನರನ್ನ ಇನ್ನು ಪುನಃ ನಾವು ಹಿಂದೆ ಕೇಳ್ಕೊಂಡು ಹೋಗೋದು ಎಳ್ಕೊಂಡು ಹೋಗ್ಬಾರ್ದು ಅಂತ ನಾನು ಅದನ್ನು ಅವಾಯ್ಡ್ ಮಾಡ್ತೀನಿ, ನಾನು ಅದು ಮಾಡೋದಿಲ್ಲ.
ಹಿಂದೆ ಕಳ್ಕೊಂಡು ಹೋಗ್ಬಾರ್ದು ಅಂತ. ಹಾಂ
ಅದನ್ನು ಆ ಪಥ್ಯ ತುಂಬ ಪಥ್ಯ ಇರುತ್ತೆ, ಅದಕ್ಕೆ ನಾನು ಮನೆಗೆ ಕಳಿಸಲ್ಲ ಅವ್ರನ್ನ.
ಈ ಪಥ್ಯ ಏನಾದರೂ ಮಾಡಬೇಕಾ ಮೇಡಮ್ ಅದಕ್ಕೆ? ಓ ಹ್ಞೂ
ಈಗ ಈ ವಿಷ ಚಿಕಿತ್ಸೆಗೆ ಉಂಟಲ್ಲ, ತುಂಬ ಚ ಸ್ಟ್ರಿಕ್ಟಾಗಿ ಪಥ್ಯ ಇರಬೇಕಾಗುತ್ತೆ. ಮತ್ತು ಅವರು ಆ ಮನೆಗೆ ಹೋಗಿ ಏನಾದರೂ ತಿನ್ನೋದು, ಹೆಚ್ಚು ಕಡಿಮೆ ಮಾಡೋದು, ಅದೆಲ್ಲ ನಮಗೆ ಜವಾಬ್ದಾರಿ.
ಈ
ಈಗ ಅವ್ರು ಬಂದರು ಅಂದರೆ ಅವ್ರ ಜೀವ ನಮ್ಮ ಜವಾಬ್ದಾರಿ.
ಏನು ಪಥ್ಯ ಇರಬೇಕು ಅದಕ್ಕೆ?
ನಾನ್ ವೆಜ್ ಏನು ಏನು ನಾನ್ ವೆಜ್ ಅಂತೂ ಏನಿಲ್ಲ ಬಿಡಿ.
ನಾನ್ ವೆಜ್ ಮುಟ್ಟಂಗೆ ಇಲ್ಲ. ಹಾಂ
ಮತ್ತು ಉಳಿದ ಯಾವ ತರಕಾರಿನೂ ಹೆಚ್ಚಿನ ಅಂಶ ಇರಲ್ಲ.
ಹ್ಞೂ
ಹ್ಞೂ, ಬರೀ ಗಂಜಿ ಇರುತ್ತೆ, ಗಂಜಿ ಉಪ್ಪು, ಹಬ್ಬ ಅಂದರೆ ಉಪ್ಪಿನಕಾಯಿ ಅಂದರೆ ಏನು ನಿಂಬೆ ಹುಳಿ ಉಪಯೋಗಿಸ್ಬೋದು, ಈರುಳ್ಳಿ ಉಪಯೋಗಿಸ್ಬೋದು ಅಷ್ಟೇ.
ಗಂಜಿ, ಉಪ್ಪು, ಹೌದು. ಇನ್ನು ಸಾಂಬಾರು ಎಲ್ಲ ಏನಿಲ್ಲ.
ಏ ಸಾಂಬಾರಿಲ್ಲ, ಪಲ್ಯಗಳೇ ಇಲ್ಲ, ತರಕಾರಿ ಯಾವ ತರಕಾರಿನೂ ಉಪಯೋಗಿಸಾಗಿಲ್ಲ ಹೆಚ್ಚು ಕಡಿಮೆ.
ಹ್ಞೂ ಏನು ತರ್ಕಾ ಮಾವನವರಿಂದ ಹೇಗೆ ಕಲ್ತ್ರಿ ಮೇಡಮ್ ನೀವು?
ಆ್ಯಕ್ಚುಲಿ ನಮ್ಮ ಮಾವನವ್ರಿಗೆ ಒಂದು ಹಾವು ಕಚ್ಚಿ ಅವರಿಗೆ ಒಂದು ಕಾಲು ಇರಲಿಲ್ಲ, ಅದರಿಂದ ಅವರಿಗೆ ಹೆಚ್ಚು ಸಪೋರ್ಟ್ ಬೇಕಾಗಿತ್ತು ಒಂದು ಯಾವಾಗಲೂ.
ಹ್ಞೂ ಹ್ಞೂ
ಆದರೆ ಕೊಡಲಿಕ್ಕೆ ಆ ಥರ ಇದು ಒಂದು ಸಪೋರ್ಟ್ ಬೇಕಾಗಿತ್ತು.
ಏನಾದರೂ ಆ ಕುಟ್ಟಿ ರೆಡಿ ಮಾಡೋಕ್ಕೆ?
ಆವಾಗ ಏನು ಮಾಡ್ತಾಯಿದ್ರು, ನಾನು ಹೆಚ್ಚು ನನ್ನನ್ನು ಬಳಸ್ಕೊಳ್ತಾಯಿದ್ರು, ಕೊಡಲಿಕ್ಕೆ, ಮಾಡಿ ಇದು ಔಷಧಿಗಳನ್ನ ಕೊಡಲಿಕ್ಕೆ, ತರಲಿಕ್ಕೆ, ಆ ಥರದ್ದೆಲ್ಲ.
ನಾವು ಹ್ಮ್.
ಆವಾಗ ಇದು ನಾನು ಯಾವಾಗಲೂ ಕೊಡ್ತಾಯಿದ್ದೆ ಅಲ್ವಾ, ಈಗ ಕೊಡುವಾಗ ಒಂದು ಪೇಷಂಟ್ ಬರುವಾಗ ನೆಕ್ಸ್ಟು ಪೇ ಪೇಷ ಪೇಷಂಟನ್ನ ನಾನೇ ಫೇಸ್ ಮಾಡ್ತಿದ್ದೆಲ್ಲ, ಆವಾಗ ಅದ್ರದ್ದು ರಿಸಲ್ಟ್ ನೋಡ್ತಿದ್ದಲ್ಲ, ಅದ್ರ ರಿಸಲ್ಟ್ ನೋಡಿ ನನಗೆ ಆಶ್ಚರ್ಯ ಆಗ್ತಾಯಿತ್ತು, ಈ ಮದ್ದಲ್ಲಿ, ಈ ಬೇರುಗಳಲ್ಲಿ, ಈ ಸೊಪ್ಪುಗಳಲ್ಲಿ ಇಷ್ಟೊಂದು ಶಕ್ತಿ ಇದೆಯಲ್ಲ ಅಂಥೇಳಿ ನಾನೇ ಆಶ್ಚರ್ಯ ಪಡ್ತಾಯಿದ್ದೆ.
ಹೌದು. ಹ್ಮ್. ಹಾ. ಹ್ಮ್. ಇದೆ.
ಹಾಗೆ ನನಗೆ ಇದ್ರ ಬಗ್ಗೆ ಹೆಚ್ಚು ತಿಳಿಬೇಕು, ಕಲ್ತ್ಕೊಳ್ಬೇಕು ಅಂದರೆ ನಮ್ಮ ಅಗತ್ಯಕ್ಕೆ, ನಾನೇನು ಹೊರಗೆ ಚಿಕಿತ್ಸೆ ಮಾಡಬೇಕು ಅನ್ನೋ ದೃಷ್ಟಿಯಲ್ಲ, ನಮ್ಮ ಅಗತ್ಯಕ್ಕಾದರೂ ಬೇಕು ಅಂತೇಳಿ ನಾನು ಅದನ್ನು ಅಭ್ಯಾಸ ಮಾಡಿಕೊಂಡೆ.
ಹೌದು.